ನಮಸ್ಕಾರ, ಆಯುಷ್ ಟಿವಿಯ ಎಲ್ಲ ವೀಕ್ಷಕರಿಗೆ ಶೇಖರ್ I hospital ಅರ್ಪಿಸುವ ಆರೋಗ್ಯ ಕ್ರಾಂತಿಯೇ ಆರೋಗ್ಯಕರ ಕರ್ನಾಟಕಕ್ಕಾಗಿ ವಿಶೇಷ ನೇರ ಪ್ರಸಾರ ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಸಹಿತ ಆತ್ಮೀಯವಾದಂತಹ ಸ್ವಾಗತ ಸುಸ್ವಾಗತ. ಪವರ್ಡ್ ಬೈ ವನಮೂಲಿಕೆ. ಇವತ್ತಿನ ಈ ನಮ್ಮ ನೇರ ಪ್ರಸಾರದಲ್ಲಿ ಇವತ್ತಿನ ದಿವಸ ಮನುಷ್ಯನಿಗೆ ಹಲವಾರು ಅಂಗಗಳಿದೆ. ಅದರಲ್ಲಿ ಮುಖ್ಯವಾಗಿ ಅತ್ಯಂತ ಪ್ರಧಾನವಾಗಿರುವಂತಹ ಒಂದು ಅಂಗ, ದಿನನಿತ್ಯ ಚಾಲ್ತಿಯಲ್ಲಿರುವಂತಹ ಒಂದು ಅಂಗ, ನಾವು ಹುಟ್ಟಿನಿಂದ ಸಾಯುವವರೆಗೂ ಸಹಿತ ಪ್ರಪಂಚ ನೋಡಬೇಕು ಅಂತಂದರೆ ನಮ್ಗೆ ಬೇಕಾಗಿರೋದು ಎರಡು ಕಣ್ಣು. ಆ ಕಣ್ಣು ಸರಿಯಾಗಿರಬೇಕು, ದೃಷ್ಟಿ ಚೆನ್ನಾಗಿರಬೇಕು ಅನ್ನೋ ಕಾರಣಕ್ಕಾಗಿ ಕಣ್ಣೇ ನಮಗೆ ಪ್ರಧಾನ ಅಂತೇಳಿ ನಾವು ಹೇಳ್ಬೋದು. ಹಾಗಾಗಿ ಇವತ್ತಿನ ದಿವಸ ಕಣ್ಣು ನಾವು ಎಷ್ಟು ಮುಖ್ಯ ಅನ್ನೋದ್ರ ಬಗ್ಗೆ ನಾವೆಲ್ಲರೂ ಕೂಡ ಯೋಚನೆ ಮಾಡ್ತಾ ಇದ್ದೀವಿ. ಆದರೆ ಜನಸಾಮಾನ್ಯರು ಕಣ್ಣಿನ ಬಗ್ಗೆ ತಾತ್ಸಾರ ಮನೋಭಾವನೆ, ಕಣ್ಣಿಗೇನೋ ಒಂದು ತೊಂದರೆ ಆಯ್ತಾದ್ರೆ ಬರಲಿ ಬಿಡು ಹೋಗಲಿ ಬಿಡು ಅನ್ನೋ ಒಂದು ಬೇಜವಾಬ್ದಾರಿತನ ಜನಸಾಮಾನ್ಯರಲ್ಲಿ ಕಾಡ್ತಾ ಇದೆ. ಅದು ವಿಶೇಷವಾಗಿ ಮಕ್ಕಳಿಂದ ಹಿಡಿದು ವೃದ್ಧರವರೆಗೂ. ಯಾಕೆ ಈ ಸಮಸ್ಯೆ ಬರುತ್ತೆ? ಇಂಥ ಸಮಸ್ಯೆಗಳು ಬಂದಾಗ ಏನು ಮಾಡಬೇಕು? ಹೊಸ ಹೊಸ ತಂತ್ರಜ್ಞಾನ, ವೈದ್ಯಕೀಯ ಲೋಕ ಏನೇನೆಲ್ಲ ಹೊಸ ಆವಿಷ್ಕಾರಗಳನ್ನು ಕಂಡುಹಿಡಿದಿದ್ದಾರೆ ಅನ್ನೋದನ್ನು ಇವತ್ತಿನ ಈ ನಮ್ಮ ಆರೋಗ್ಯ ಕ್ರಾಂತಿ ನೇರ ಪ್ರಸಾರದಲ್ಲಿ ತಿಳಿದುಕೊಳ್ಳೋಣ. ಜೊತೆಗೆ ತಾವು ಕೂಡ ಕರೆ ಮಾಡಿ ನಮ್ಮ ಜೊತೆ ಮಾತನಾಡ್ಬೋದು. ನಿಮಗೂ ಏನಾದರೂ ಕಣ್ಣಿನ ಸಮಸ್ಯೆ ಏನಾದರೂ ಇತ್ತು ಅಂದರೆ, ಕಣ್ಣಿನ ಕುರಿತಾದಂತಹ ಪ್ರಶ್ನೆಗಳಿತ್ತು ಅಂದರೆ ನಮ್ಮ ಜೊತೆ ಮಾತನಾಡಿ ಅದಕ್ಕೆ ಸೂಕ್ತವಾಗಿರುವಂತಹ ಚಿಕಿತ್ಸಾ ಸಲಹೆಯನ್ನು ಇವತ್ತಿನ ನೇರ ಪ್ರಸಾರದಲ್ಲಿ ಪಡೆದುಕೊಳ್ಬೋದು ಅಂತ ಹೇಳ್ತಾ ಇವತ್ತಿನ ನಮ್ಮ ಕಾರ್ಯಕ್ರಮಕ್ಕೆ ಮೊದಲೇದಾಗಿ ಡಾಕ್ಟರ್ ಅರ್ಚನಾ ಸಿಂಗ್ ಇವರು ಬಂದಿದ್ದಾರೆ, ಸೀನಿಯರ್ ಕನ್ಸಲ್ಟೆಂಟ್ ಶೇಖರ್ I ಹಾಸ್ಪಿಟಲಿಂದ. ಮೇಡಮ್, ಕಾರ್ಯಕ್ರಮಕ್ಕೆ ಸ್ವಾಗತ, ತಮಗೆ ನಮಸ್ಕಾರ ಸರ್. ಹಾಗೆ doctor Srinivas KN, senior consultant, Shekhar I ಹಾಸ್ಪಿಟಲ್ನಿಂದ ಬಂದಿದ್ದಾರೆ. ನಿಮಗೂ ಕೂಡ ಆತ್ಮೀಯವಾದಂತಹ ಸ್ವಾಗತ, ನಮಸ್ಕಾರ ಸರ್.
ನಮಸ್ಕಾರ.
ಸರ್, ಇವತ್ತಿನ ನಾವು ಏನೇ ಜಗತ್ತನ್ನು ನಾವು ಕಣ್ಬಿಟ್ಟು ನೋಡಬೇಕು ಅಂದರೆ ಪ್ರತಿಯೊಂದು ಪ್ರಕೃತಿಯ ಸೌಂದರ್ಯ ಆಗಿರ್ಬೋದು ಅಥವಾ ಮನುಷ್ಯನ ಸೌಂದರ್ಯ ಆಗಿರ್ಬೋದು, ಎಲ್ಲವನ್ನೂ ನಾವು ನೋಡಬೇಕು ಅಂದರೆ ಕಣ್ಣೇ ಮುಖ್ಯ ನಮಗೆ. ಸೊ ಕಣ್ಣಿನ ಬಗ್ಗೆ ತಾವು ಹೇಳೋದಾಯ್ತಾರೆ ಮೊದಲನೇದಾಗಿ ಅರ್ಚನಾ ಅವರಿಂದ ಆರಂಭ ಮಾಡ್ತೀನಿ. ಡಾಕ್ಟರ್ ಅರ್ಚನಾ, ಹೇಳಿ, ಕಣ್ಣು ಮನುಷ್ಯನ ಜೀವನಿಗೆ ಅಥವಾ ಯಾವುದೇ ಪ್ರಾಣಿ ಪಕ್ಷಿಗಳಿಗೂ ಸಹಿತ ಕಣ್ಣೇ ಮುಖ್ಯ. ಏನು ಹೇಳ್ತೀರಿ ಕಣ್ಣಿನ ಬಗ್ಗೆ?
ಹೌದು, ಎಲ್ಲರಿಗೂ ತಿಳಿದಂಗೆ ಕಣ್ಣು ಒಂದು ಅಂದರೆ ತುಂಬ ಪ್ರಮುಖವಾದ ಭಾಗ. ಸೊ ಅದನ್ನು ಹೇಗೆ ನಾವು ರಕ್ಷಿಸಬೇಕು, ಅದನ್ನು ತಿಳ್ಕೊಂಡಿರಬೇಕು.
ಓಕೆ.
ಸೊ ಮೋಸ್ಟ್ ಇಂಪಾರ್ಟೆಂಟ್ ಅಂದರೆ ಪ್ರಮುಖವಾಗಿ ಏನು, ಕಣ್ಣಲ್ಲಿ ಏನೋ ಫಸ್ಟ್ ತೊಂದರೆ ಆಗ್ತಿದೆಯಾ ಇಲ್ವಾ ಅಂತ ಗೊತ್ತಾಗೋಕ್ಕೆ ತುಂಬ ಸಲ ಏನೂ ಸಿಮ್ಟಮ್ಸ್ ಇರಲ್ಲ ಕಣ್ಣಲ್ಲಿ.
ಓಕೆ.
ಸಿಮ್ಟಮ್ಸ್ ಇಲ್ಲದೇನೂ ತೊಂದರೆ ಆಗ್ತಿರ್ಬೋದು, ಬಟ್ ಜನರಿಗೆ ಗೊತ್ತಾಗಲ್ಲ. ಸೊ ಡಾಕ್ಟ್ರ್ ಹತ್ರ ಹೋಗಿ ಕಣ್ಣಿನ ಪರೀಕ್ಷೆ ಮಾಡಿಸೋದು ತುಂಬ ಇಂಪಾರ್ಟೆಂಟ್.
ಓಕೆ.
ಯಾವುದೇ ಏಜ್ ಆಗಿರಲಿ, ಅಂದರೆ ಮಕ್ಕಳಾಗಿರಲಿ ವೃದ್ಧರಾಗಿರಲಿ, ಫಸ್ಟ್ ಇಂಪಾರ್ಟೆಂಟು ಆ್ಯನ್ಯುವಲ್ ಚೆಕಪ್ಸ್, ವರ್ಷಕ್ಕೊಂದ್ಸಲ ಹೋಗಿ ಕಣ್ಣಿನ ಪರೀಕ್ಷೆ ಮಾಡಿಸೋದು ತುಂಬ ಇಂಪಾರ್ಟೆಂಟ್.
ಓಕೆ.
ಮಕ್ಕಳಲ್ಲಿ ಅಂದರೆ ಮೋಸ್ಟ್ ಇಂಪಾರ್ಟೆಂಟ್ ಅಂದರೆ ಇವಾಗ 3 ವರ್ಷಕ್ಕಿಂತ ಮೇಲೆ ಸ್ಕೂಲ್ಗೆ ಹೋಗೋ ಮಕ್ಕಳಲ್ಲಿ ಒಂದು ಸ್ಕೂಲ್ಗೆ ಹೋಗೋಕ್ಕಿಂತ ಮುಂಚೆ ಒಂದು ಪರೀಕ್ಷೆ ಮಾಡಿಸೋದು ತುಂಬ ಇಂಪಾರ್ಟೆಂಟ್.
ಓಕೆ.
ಯಾಕಂದರೆ ಮಕ್ಕಳಿಗೆ ಏನು ತೊಂದರೆ ಇದೆ ಇಲ್ಲ ಅವ್ರಿಗೆ ಹೇಳಲಿಕ್ಕೆ ಬರಲ್ಲ.
ಸ್ಕೂಲಲ್ಲಿ ಅಂದರೆ ಬೋರ್ಡಲ್ಲಿ ಏನು ಬರೀತಾರೆ ಅದನ್ನು ಸರಿಯಾಗಿ ಕಾಣ್ತಿರಲ್ಲ ಅವ್ರಿಗೆ. ಮನೆಯಲ್ಲಿ TV ತುಂಬ ಹತ್ತಿರದಿಂದ ಹೋಗಿ ನೋಡೋದು, ಇದೆಲ್ಲ ಪ್ರಾಬ್ಲಮ್ಸ್ ಇರುತ್ತೆ.
ಓಕೆ.
ಬಟ್ ಮಕ್ಕಳಿಗೆ ಹೇಳಲಿಕ್ಕೆ ಬರಲ್ಲ. ಸೊ ತಂದೆ ತಾಯಿ ಈ ಥರ ನೋಡಿದಾಗ ಅಥವಾ ಶಿಕ್ಷಕರು ಸ್ಕೂಲಲ್ಲಿ ಈ ಥರ ಏನಾದರೂ ತೊಂದರೆ ಮಕ್ಕಳಲ್ಲಿ ಕಾಣಿಸ್ಕೊಂಡಾಗ ಫಸ್ಟು ಕಣ್ಣಿನ ಪರೀಕ್ಷೆ ಮಾಡಿಸ್ಬೇಕು ಅಂತ ಹೇಳಬೇಕು.
Okay okay.
So ಅದು ತುಂಬ ಇಂಪಾರ್ಟೆಂಟ್.
ಹಾಗೆ ತಾವು ಮಕ್ಕಳು ಅಂತ ಹೇಳ್ತಾ ಇದ್ರೆ, ಈಗಿನ ಕಾಲದ ಮಕ್ಕಳು ಎಲ್ಲ ಕಳೆದ ಒಂದು 50 ವರ್ಷಗಳಿಂದ ಆದಮೇಲೆ ಟೆಕ್ನಾಲಜಿ ಬರ್ತಿದ್ದ ಹಾಗೆ ಮಕ್ಕಳಿಗೆ ಆದಷ್ಟು ಬೇಗನೆ ಕನ್ನಡಕ ಬರುವಂಥ ಒಂದು ಚಾನ್ಸಸ್ ಇದೆ. Because of mobile addictions ಅಂತ ಆಗಿರ್ಬೋದು, ಅಥವಾ ತೀರಾ ಕಲರ್ಫುಲ್ ಅಥವಾ ಬ್ರೈಟ್ನೆಸ್ ಇರುವಂಥ ಸ್ಕ್ರೀನ್ಸ್ಗಳನ್ನು ಕಣ್ಣಿಗೆ ಅದನ್ನು ಕಂಟಿನ್ಯೂಸ್ ಆಗಿ ನೋಡ್ತಾ ಇರೋದ್ರಿಂದ ವಿಸಿಬಿಲಿಟಿ ಜಾಸ್ತಿ ಆಗ್ತಾ ಇರೋದ್ರಿಂದ, ಅಂದರೆ ಈ ಮೊಬೈಲ್ ಅಥವಾ ಟೆಕ್ನಾಲಜಿ ಜೊತೆಗೆ ನಮ್ಮ ಕಣ್ಣು ಯಾವ ರೀತಿ ಇದು ಒಂದು ಸ್ವಲ್ಪ ಅದರ ಅಪೋಸಿಟ್ ಆಗಿ ನಮ್ಮ ಬಾಡಿಗೆ ರಿಯಾಕ್ಟ್ ಆಗುತ್ತಂತೆ, ವಿಶೇಷವಾಗಿ ಕಣ್ಣಿಗೆ.
ನೀವು ಹೇಳಿದಾಗೆ ನಮ್ಮ ಸಂಸ್ಕೃತದಲ್ಲಿ ಒಂದು ಮಾತಿದೆ, ಸರ್ವೇಂದ್ರಯಾಣಂ ನಯನಂ ಪ್ರಧಾನಂ ಅಂತ.
ಪ್ರಧಾನ.
ಅಂದರೆ ನಮ್ಮ ದೇಹದಲ್ಲಿ ಇಂದ್ರಿಯಗಳಲ್ಲಿ ಅತಿ ಮುಖ್ಯವಾದ ಇಂದ್ರಿಯ ಕಣ್ಣು. ಸೊ ಕಣ್ಣು ನಾವು ಜಗತ್ತನ್ನು ನೋಡಬೇಕು, ಅನುಭವಿಸಬೇಕು. ಜಗತ್ತು ತುಂಬ ಸುಂದರವಾಗಿದೆ, ಇದನ್ನು ನಾವು ನೋಡಬೇಕು, ಅನುಭವಿಸ್ಬೇಕಂದ್ರೆ ನಮ್ಮ ಕಣ್ಣು ಚೆನ್ನಾಗಿರಬೇಕು. ಮಕ್ಕಳಲ್ಲಿ ಈಗ ನಮಗೆ ಕೋವಿಡ್ ಮಾರಿ ಬಂತು, ಮಕ್ಕಳೆಲ್ಲ ಮನೇಲಿ ಸೇರಿಕೊಂಡ್ರು, ಪೇರೆಂಟ್ಸು ಮನೆ ಸೇರಿಕೊಂಡ್ರು, ಹೊರಗಿನ ಜಗತ್ತಿನ ಇದು ಅನುಭವ ಇಲ್ಲ. ಹೋಗಿ ಮಕ್ಕಳು ಚಿಕ್ಕವರಿದ್ದಾಗ ಹೆಚ್ಚಾಗಿ ಆಟ ಆಡಬೇಕು, ಹೊರಗೋಗಿ ಆಟ ಆಡಬೇಕು, ದೈಹಿಕ ಶ್ರಮ ಇರಬೇಕು, ಆಮೇಲೆ ಸೂರ್ಯನ ಬೆಳಕಿನ ಕಿರಣಗಳ ಒಂದು ಸ್ಪರ್ಶ ಬೇಕು ನಮಗೆ. ಮಕ್ಕಳನ್ನು ಆದಷ್ಟು ಹೊರಗೋಗಿ ಆಟ ಆಡೋ ಒಂದು ಅಭ್ಯಾಸ ಮಾಡ್ಕೋಬೋದು. ಆ್ಯಕ್ಚುಲಿ ಸ್ಟಡೀಸಲ್ಲಿ ಹೇಳ್ತಾರೆ, ದಿನಕ್ಕೆ 1-1.5 ಗಂಟೆ ಹೊರಗೆ ನಾವು ಟೈಮನ್ನು ಕಳಿಬೇಕು ಅಂತ ಹೇಳ್ತೀವಿ. ಮನೆಯಲ್ಲಿ ಜಾಸ್ತಿ ಹೊತ್ತು ಕೂತ್ಕೋಬೇಡಿ, ಜಾಸ್ತಿ ಹೊತ್ತು ಮೊಬೈಲನ್ನು ಕೊಡಬೇಡಿ. ಆಮೇಲೆ ಹೆಲ್ದಿ ಊಟದ ಅಭ್ಯಾಸ, ಹೆಚ್ಚಾಗಿ ತರಕಾರಿಗಳನ್ನು ತಗೊಳ್ಳೋದೆ, ಕಣ್ಣಿಗೆ ಪ್ರಾಮುಖ್ಯವಾಗಿ ಕ್ಯಾರೆಟ್, ವಿಟಮಿನ್ ಎ ಅಂತ ಏನು ಹೇಳ್ತೀವಿ ಅದು ಯಥೇಚ್ಛವಾಗಿರೋ ಅದು ಅಂದರೆ ಕ್ಯಾರೆಟಲ್ಲಿ, ನಮ್ಮ ಪಪಾಯ ಹಣ್ಣಿನಲ್ಲಿ, ನೀವು ಮಾಂಸಾಹಾರಿಗಳಾಗಿದ್ದರೆ ಮೀನಿನಲ್ಲಿ ಇವೆಲ್ಲ ಇರುತ್ತೆ. ಪ್ಲಸ್ ಎಲ್ಲ ಸೀಸನಲ್ ಫ್ರೂಟ್ಸು, ಆಮೇಲೆ ಎಲ್ಲ ಸೊಪ್ಪುಗಳು, ತರಕಾರಿಗಳನ್ನು ನಾವು ಹೆಚ್ಚಾಗಿ ತಗೊಳ್ಬೇಕಾಗತ್ತೆ. ಇದನ್ನು ನಾವು ಮಕ್ಕಳಲ್ಲಿ ಅರಿವು ಮೂಡಿಸಬೇಕು.
ಹಾಗೆ ಇದಿಷ್ಟು ಕೂಡ ಮಕ್ಕಳಲ್ಲಿ ಅರಿವು ಆಯಿತು ಅಂತಂದರೆ, ಹುಟ್ಟಿದ ತಕ್ಷಣವೇ ಮಕ್ಕಳಿಗೆ ಕೆಲವೊಂದ್ಸರಿ ಯಾವುದೇ ರೀತಿಯ ಈ ಮೊಬೈಲ್ ನೋಡೋದಾಗಲಿ ಯಾವುದೂ ಇಲ್ಲ ಅಂದ್ರೆ ಸಹಿತ ಕಣ್ಣಿನ ಸಮಸ್ಯೆ ಇದ್ಕೊಂಡು ಅವರು ಕನ್ನಡಕ ಬಳಸಲೇಬೇಕಾಗಿರುವಂಥ ಪ್ರಸಂಗ ಇರುತ್ತೆ. ಅದಕ್ಕೆ ಏನು ರೀಸನ್ ಇರ್ಬೋದು ಡಾಕ್ಟರ್?
ಮೋಸ್ಟ್ಲಿ ಏನು ಅಂದರೆ ಜೆನೆಟಿಕ್ ಅಂತ ಹೇಳ್ತೀವಿ.
ಓಕೆ.
ಸೊ ಹುಟ್ಟಿದಾಗಿಂದನೇ ಬರುವಂಥ ಪ್ರಾಬ್ಲಮ್ಮು ಅಥವಾ ಪ್ರೆಗ್ನೆನ್ಸಿ ಟೈಮಲ್ಲಿ ತಾಯಿಗೇನಾದರೂ ಇನ್ಫೆಕ್ಷನ್ಸು ಇಂಥದ್ದೇನೋ ತೊಂದರೆ ಆಗಿದ್ದರೆ ಮಕ್ಕಳಲ್ಲಿ ಆ ಪ್ರಾಬ್ಲಮ್ ಬರೋ ಚಾನ್ಸಸ್ ಇರುತ್ತೆ.
ಹ್ಞೂ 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 ಓಕೆ.
ಅಥವಾ ಯಾವುದೋ ತೊಂದರೆಯಿಂದ ಮೆಡಿಸಿನ್ಸ್ ಏನೋ ಕೊಟ್ಟಿರ್ತಾರೆ, ಅದರಿಂದ ಸೈಡ್ ಎಫೆಕ್ಟ್ ಆಗಿ ಬರೋ ಚಾನ್ಸಸ್ ಇರುತ್ತೆ.
ಹ್ಞೂ ಓಕೆ.
ಸೊ ಇಂಥದ್ದೆಲ್ಲ ಹುಟ್ಟಿದಾಗಲೇ ಅಂದರೆ ಪರೀಕ್ಷೆ ಮಾಡಿದ್ರೆ ಗೊತ್ತಾಗುತ್ತೆ ಏನು ತೊಂದರೆ ಇರ್ಬೋದು. ಕ್ಯಾಟ್ರಾಕ್ಟ್, ಹುಟ್ಟಿದಾಗಲೇ ಕ್ಯಾಟ್ರಾಕ್ಟ್ ಬರ್ಬೋದು ಮಕ್ಕಳಿಗೆ.
ಹ್ಞೂ ಹ್ಞೂ ಹ್ಞೂ
ರೆಟಿನಾ ಸಮಸ್ಯೆ ಬರ್ಬೋದು, ಅಂದರೆ ಪ್ರಿಮೆಚೂರ್ ಬೇಬೀಸ್ ಅಂತ ಹೇಳ್ತೀವಲ್ಲ, ಪ್ರೀ ಟರ್ಮ್ ಬೇಬೀಸ್ ಅಥವಾ ಪ್ರಿಮೆಚೂರ್ ಬೇಬೀಸ್ ಅಂತ ಏನು ಹೇಳ್ತೀವಿ, ಅವರಲ್ಲಿ ರೆಟಿನೋಪತಿ ಆಫ್ ಪ್ರಿಮೆಚುರಿಟಿ ಅಂತ ಒಂದು ಪ್ರಾಬ್ಲಮ್ ಇರುತ್ತೆ.
ಓಕೆ. ಹ್ಞೂ ಹ್ಞೂ
ಅದನ್ನು ಆದಷ್ಟು ಬೇಗ ಕಂಡು ಹಿಡಿದು ಅದನ್ನು ಟ್ರೀಟ್ಮೆಂಟ್ ಮಾಡಬೇಕು. ಇಲ್ಲಾಂದರೆ ಅದರಿಂದ ಪರ್ಮನೆಂಟ್ ಡ್ಯಾಮೇಜ್ ಆಗೋ ಚಾನ್ಸಸ್ ಇರುತ್ತೆ.
ಟ್ರೆಂಡ್ ಹೆಂಗಾಗ್ಬಿಟ್ಟಿದೆ ಅಂದರೆ ಪ್ರತಿಯೊಬ್ಬರು ಸಹಿತ ಕನ್ನಡಕ ಒಂದು ಸ್ಟೈಲ್ ಅನ್ನೋ ಮಟ್ಟಿಗೆ ಆಗ್ಬಿಟ್ಟಿದೆ. ನಂಬರ್ಸ್ ಇಲ್ಲದೆ ಇರೋರು ಸಹಿತ ಕನ್ನಡಕ ಹಾಕೊಂಡು ಹೋಗ್ತಾರೆ, ಏನಂದರೆ ಅದೊಂದು ಸ್ಟೈಲ್ ಅಂತೇಳಿ. ಬಟ್ ಈ ನಾನ್ ನಂಬರ್ಸ್ ಇರುವಂಥ ಕನ್ನಡಕಗಳು ನಿಜವಾಗೂ ಕಣ್ಣಿಗೆ ಎಫೆಕ್ಟ್ ಆಗುತ್ತಾ ಅಥವಾ ಸೇಫ್ ಗಾರ್ಡ್ ಆಗಿರುತ್ತಾ ಅಥವಾ ಹೇಗೆ?
ಒಂದು ಇದು ತುಂಬ ಒಳ್ಳೆಯ ಪ್ರಶ್ನೆ. ಸೊ ನಂಬರ್ ಇಲ್ಲದೆ ಇರೋವಂಥ ಕನ್ನಡಕ, ಒಳ್ಳೆ ಬ್ರ್ಯಾಂಡ್ ಇರೋ ಕನ್ನಡಕವನ್ನು ಹಾಕ್ಕೊಂಡ್ರೆ ಅದು ಪ್ರೊಟೆಕ್ಷನ್, ಕಣ್ಣಿಗೆ ಒಂದು ಪ್ರೊಟೆಕ್ಷನ್ ಆಗುತ್ತೆ. ಏನು ಧೂಳಿಂದ, ಈಗ ಅಲರ್ಜಿ ಇರೋರಿಗೆ ನಾವು ರೆಕಮೆಂಡ್ ಮಾಡ್ತೀವಿ, ನಿಮಗೇನು ನಂಬರ್ ಇಲ್ಲ ಅಂದರೂ ಕೂಡ ಪ್ಲೇನ್ ಗ್ಲಾಸನ್ನು ಹಾಕ್ಕೊಳ್ಳಿ, ನಿಮಗೆ ಕಣ್ಣಿಗೆ ಧೂಳು ಹೋಗಲಿಲ್ಲ ಅಂದರೆ ಅಲರ್ಜಿ ಆಟೋಮೆಟಿಕ್ಕಾಗಿ ಕಡಿಮೆ ಆಗುತ್ತೆ.
ಏನು ಕಾರಣಕ್ಕೆ ಅದು ಜಾಸ್ತಿ ಉಜ್ಜೋದು ಇರ್ಬೋದು?
ಅಲರ್ಜಿ ನಮ್ಮ ಎನ್ವೈರ್ಮೆಂಟಲ್ ಡಸ್ಟಿಂದ, ಪೋಲನ್ಸಿಂದ, ಅಥವಾ ವೆದರ್ ಚೇಂಜ್ ಆದಾಗ, ಅಥವಾ ಕೆಲವು ಮಕ್ಕಳಿಗೆ ಅವರಿಗೆ ಹುಟ್ಟಿದಾಗಿಂದನೇ ಅವರಿಗೆ they are prone to allergies, ಅಂದರೆ ಅಸ್ತಮಾ ಇರ್ಬೋದು, ಕಣ್ಣಿನ ಅಲರ್ಜಿ ಇರ್ಬೋದು, ಸ್ಕಿನ್ ಅಲರ್ಜಿ ಇರ್ಬೋದು. ಸೊ ಇದೆಲ್ಲ ಇವಕ್ಕೆಲ್ಲ ಪರ್ಮನೆಂಟ್ ಕ್ಯೂರ್ ಅಂತ ಇರಲ್ಲ, ಇದಕ್ಕೆಲ್ಲ prevention is better than cure ಅಂತ.
ಓಕೆ.
ಅಂದರೆ ಈಗ ಮಾನಿಟರ್ ಯೂಸ್ ಮಾಡೋದು, ಈಗ ಪ್ರೊಫೆಷ್ನಲ್ ಆಗಿದ್ದಾಗ ಅಥವಾ ಈಗ PUCಗೆ ಬಂದರು, ಈಗ ಎಲ್ಲ ಹೋಮ್ವರ್ಕು ಅದೆಲ್ಲ ಕೆಲವು ಸರಿ ಇದರಲ್ಲೇ ಮೊಬೈಲಲ್ಲೇ ಕಳಿಸ್ತಾರೆ ಅಥವಾ ಲ್ಯಾಪ್ಟಾಪಲ್ಲೇ ಕಳಿಸ್ತಾರೆ, ಮೇಲಲ್ಲಿ ಕಳಿಸ್ತಾರೆ.
ಹೌದು. ಹೌದು ಹೌದು.
ಆವಾಗ ಈ ಪ್ರೊಟೆಕ್ಟಿವ್ ಗ್ಲಾಸ್ ಹಾಕೊಳ್ಳೋದ್ರಿಂದ ಅವರಿಗೆ ರಿಫ್ಲೆಕ್ಷನ್ಸ್ ಕಡಿಮೆ ಆಗುತ್ತೆ, ಕಣ್ಣಿನ ಸ್ಟ್ರೈನ್ ಕಡಿಮೆ ಆಗುತ್ತೆ.
ಮಕ್ಕಳಾದ ನಂತರ ಒಂದು 18 ವಯಸ್ಸಿನವರೆಗೂ ಸಹಿತ ಹೆಚ್ಚಿನ ಒಂದು ಅಡಿಕ್ಷನ್ಸು ಮೊಬೈಲು, ಲ್ಯಾಪ್ಟಾಪ್. Because ಏನಂದರೆ ಈಗಿನ ದಿನಮಾನಗಳಲ್ಲಿ ಆ ಮೊಬೈಲ್ ಇಲ್ಲದೆ ಕೆಲಸನೇ ಆಗಲ್ಲ, ಲ್ಯಾಪ್ಟಾಪ್ ಇಲ್ಲದೆ ಕೆಲಸ ಆಗಲ್ಲ, ಡೆಸ್ಕ್ಟಾಪ್ ಇಲ್ಲದೇನೂ ಕೆಲಸನೇ ಆಗಲ್ಲ. ಇದಕ್ಕೋಸ್ಕರ ಹೊಸ ಹೊಸ ಟೆಕ್ನಾಲಜಿಗಳು ಅದನ್ನು ಕಣ್ಣನ್ನು ಸೇಫ್ ಮಾಡ್ಕೋಬೇಕು ಅನ್ನೋ ಕಾರಣಕ್ಕೆ ತಾವು ಕೂಡ ಹೊಸ ಹೊಸ ಟೆಕ್ನಾಲಜಿಗಳನ್ನು ಕಂಡುಹಿಡಿದಿದ್ದಾರೆ. ಅಂದರೆ ಒಂದು ಹಂತದಲ್ಲಿ ಹೋದಾಗ ನಾವು ಓಕೆ ಟೆಕ್ನಾಲಜಿ ಬಂದಿದೆ, ನಾವು ಅದರ ವಿರುದ್ಧವಾಗಿ ನಾವು ಕೆಲಸ ಮಾಡ್ಕೊಂಡು ಹೋಗೋಣ, ಅದಕ್ಕೆ ಟ್ರೀಟ್ಮೆಂಟ್ ಸಿಗುತ್ತೆ ಅಂಥೇಳಿ. ಇನ್ ಕೇಸ್ ಇದನ್ನು ನೆಗ್ಲೆಕ್ಟ್ ಮಾಡಿದ್ರು ಅಂತಂದರೆ ಯಾವ್ಯಾವ ಹಂತದಲ್ಲಿ ಇವರಿಗೆ ಸೈಡ್ ಎಫೆಕ್ಟ್ ಆಗ್ಬೋದು ಅಂತ ಹೇಳ್ಬೋದು?
ಈಗಿನ ಕಾಲದಲ್ಲಿ ಕಂಪ್ಯೂಟರ್ ಬಳಕೆ ಆಗಲಿ, ಮೊಬೈಲ್ ಬಳಕೆ ಆಗಲಿ ನಮ್ಮ ಜೀವನದ ಅಂಗ ಆಗೋಗಿದೆ.
ಓಕೆ.
ಸೊ ಅದಿಲ್ಲದೆ ನಡೆಯೋದು ಕಷ್ಟ.
ಹ್ಞೂ.
ಸೊ ಇದನ್ನು ನಾವು ಎಷ್ಟು ಒಂದು ಹಿಡಿತದಲ್ಲಿ ಹಿಡ್ಕೊಂಡು ಉಪಯೋಗಿಸಿ ನಮ್ಮ ಕೆಲಸಗಳನ್ನು ಮಾಡ್ಕೋಬೋದು ಅನ್ನೋದನ್ನು ಭಾಳ ಇಂಪಾರ್ಟೆಂಟ್.
ಓಕೆ.
ಸೊ ಇದನ್ನು ನಾವು ಈಗ ಫಾರ್ ಎಕ್ಸಾಂಪಲ್ ಈಗ ಸಾಫ್ಟ್ವೇರ್ ಪ್ರೊಫೆಷನಲ್ಸ್ ಇರ್ತಾರೆ, ಅವ್ರು ಮಾಡಲೇಬೇಕು.
ಹ್ಞೂ.
ಅದನ್ನು ನಾವು ನೀವು ಮಾಡಬೇಡಿ ಅಂತ ಹೇಳೋಕ್ಕಾಗಲ್ಲ, ಅವರವರ ಉದ್ಯೋಗ ಅದು. ಸೊ ಇಂಥವ್ರಿಗೆ ನಾವು ಏನು ಹೇಳ್ತೀವಿ, ಇದನ್ನು ನಾವು ಕಂಪ್ಯೂಟರ್ ವಿಷನ್ ಸಿಂಡ್ರೋಮ್ ಅಂತ ಹೇಳ್ತೀವಿ, CVS, computer vision syndrome ಅಂತ. ಸೊ ಇದರಲ್ಲಿ ಅವರು ಬೆಳಗಿಂದ ಸಾಯಂಕಾಲದವರೆಗೂ ಕೂತ್ಕೊಂಡು ಕೆಲಸ ಮಾಡ್ತಿರ್ತಾರೆ, ಮಾಡಲೇಬೇಕಾಗತ್ತೆ.
ಹ್ಞೂ.
ಸೊ ಈ ಥರದ್ರಲ್ಲಿ ಇದ್ದಾಗ ನಾವೇನು ಹೇಳ್ತೀವಿ, ಇದನ್ನು ನಾವು 20-20-20 ರೂಲ್ ಅಂತ ನಾವು ಹೇಳ್ತೀವಿ.
ಓಕೆ.
ಇದರಲ್ಲಿ ಕೆಲಸ ಮಾಡಬೇಕಾದ್ರೆ ಪ್ರತಿ 20 ನಿಮಿಷಕ್ಕೆ 20 ಸೆಕೆಂಡು ಕಣ್ಣನ್ನು ಮುಚ್ಚಿರಬೇಕು, ಇನ್ನು 20 ಸೆಕೆಂಡು ಸ್ವಲ್ಪ ದೂರದನ್ನು ನೋಡಬೇಕು.
ಹ್ಞೂ. ಓಕೆ. ಹ್ಞೂ.
ಅಂದರೆ ನಾವು ಯಾವಾಗಲೂ ಹತ್ತಿರದ ನೋಡೋದ್ರಿಂದ ನಮ್ಮ ಕಣ್ಣಲ್ಲಿ ಏನಾಗುತ್ತೆ, ಆ ಒಂದು ಹತ್ತಿರದ ಒಂದು ನೋಡೋದಕ್ಕೆ ನಮ್ಮ ಕಣ್ಣಿನ ಎಲ್ಲ ಮಾಂಸಖಂಡಗಳು ಮತ್ತು ಟೈನಿ ಮಸಲ್ಸ್ ಎಲ್ಲ ಇರುತ್ತೆ, ಅದನ್ನು ಅಕಾಮಿಡೇಷನ್ ಅಂತ ಎಲ್ಲ ಹೇಳ್ತೀವಿ.
ಹ್ಞೂ. ಹ್ಞೂ.
ಅದನ್ನು ಹಿಡಿದಿಟ್ಕೊಳ್ಬೇಕಾಗತ್ತೆ ಕಣ್ಣುಗಳು.
ಓಕೆ.
ಅದರಿಂದ ಫೆಟೀಗ್ ಅಥವಾ ಸ್ಟ್ರೈನ್ ಆಗ ಚಾನ್ಸಸ್ಸು ತುಂಬ ಹೈ ಇರುತ್ತೆ. ದೂರದ ನೋಡೋದ್ರಿಂದ ಆ ಮಾಂಸಖಂಡಗಳೆಲ್ಲ ರಿಲ್ಯಾಕ್ಸ್ ಆಗುತ್ತೆ.
ಓಕೆ.
ಕಣ್ಣು ಮುಚ್ಚೋದ್ರಿಂದ ನಮ್ಮ ನಿಮಗೆ ಎಲ್ರಿಗೂ ಗೊತ್ತಿದೆಯೋ ಇಲ್ಲೋ, ನಮ್ಮ ಕಣ್ಣು ನಮಗೆ ಗೊತ್ತಿಲ್ಲದೇ ಒಂದು ನಿಮಿಷಕ್ಕೆ 15ರಿಂದ 20 ಸರಿ ಮಿಟುಕಿಸುತ್ತೆ, ಬ್ಲಿಂಕ್ ಮಾಡುತ್ತೆ.
ಹ್ಞೂ. ಹ್ಞೂ. ಓಕೆ. ಹ್ಞೂ ಹ್ಞೂ.
ನಾವು ಕಂಪ್ಯೂಟರ್ನ ಯೂಸ್ ಮಾಡಬೇಕಾದ್ರೆ ಆ ಬ್ಲಿಂಕ್ ರೇಟ್ ಏನಾಗುತ್ತೆ, ಕಡಿಮೆ ಆಗುತ್ತೆ.
ಕಡಿಮೆ ಆಗುತ್ತೆ.
ಆ ಬ್ಲಿಂಕ್ ರೇಟ್ ಕಡಿಮೆ ಆಗೋದ್ರಿಂದ ಏನಾಗುತ್ತೆ, ನಮ್ಮ ಕಣ್ಣಿನಲ್ಲಿ ಕಣ್ಣಿನ ಗುಡ್ಡೆ ಮತ್ತು ನಮ್ಮ ರೆಪ್ಪೆಯ ಮಧ್ಯದಲ್ಲಿ ಕಣ್ಣಿನ ಒಂದು ಟಿಯರ್ ಫಿಲ್ಮ್ ಅಂದರೆ ಕಣ್ಣೀರು ಇರುತ್ತೆ.
ಹ್ಞೂ.
ಆ ನೀರು ಅದು ಲೂಬ್ರಿಕೇಟ್ ಮಾಡುತ್ತೆ ಕಣ್ಣನ್ನು.
ಓಕೆ.
ನಾವು ಯಾವಾಗಲೂ ಕಣ್ಣು ಬಿಟ್ಕೊಂಡು ನೋಡೋದ್ರಿಂದ ಆ ಟಿಯರ್ ಫಿಲ್ಮು ಆವಿಯಾಗಿ ಹೊರಟೋಗಿ ಕಣ್ಣಿಗೆ ಟೆಂಪರರಿ ಡ್ರೈನೆಸ್ ಆಗುತ್ತೆ.
ಹ್ಞೂ.
At the end of the day most of the people ಅವರಿಗೆ ಕಣ್ಣಿನ ನೋವು, ಬ್ರೋಏಕ್ ಅಂದರೆ ಹುಬ್ಬಿನ ನೋವು ಬರುತ್ತೆ, ಅದರಿಂದ ತಲೆನೋವು ಬರುತ್ತೆ.
ಹ್ಞೂ ಹ್ಞೂ. ನೋವು, ಹೌದು. ಹ್ಞೂ.
ಸೊ ಇದನ್ನು ನಾವು ತಡೆಗಟ್ಬೋದು.
ಕಣ್ಣು ದೃಷ್ಟಿ ದೋಷ ಇಂತಹ ಒಂದು ಸಮಸ್ಯೆಗಳು ಕಂಡು ಬಂತು ಅಂದರೆ ಪರಿಹಾರ ಹೇಗೆ ಅನ್ನೋದ್ರ ಬಗ್ಗೆ ಹಾಗೆ ಇದ್ರ ಜೊತೆ ಮಾತಾಡೋಣ.
ಹಲೋ
ಒಬ್ಬರು ಕರೆ ಸಿದ್ಧವಾಗಿದೆ, ಮಾತಾಡೋಣ. ನಮಸ್ಕಾರ.
ಹಲೋ ಸರ್, ನಮಸ್ತೆ.
ನಮಸ್ಕಾರ, ತಮ್ಮ ಹೆಸರು?
ನಮ್ಮ ಹೆಸರು ರಾಜು ಅಂತ.
ರಾಜು ಸರ್, ಯಾವ ಊರಿಂದ, ಎಲ್ಲಿಂದ?
ಸರ್, ನಾವು ಮಂಡ್ಯದಿಂದ ಸರ್.
ಮಂಡ್ಯದಿಂದ. ಹೇಳಿ ಸರ್, ತಮ್ಮ ಕಣ್ಣು ಚೆನ್ನಾಗಿದೆಯಾ, ಎಲ್ಲ ನೋಡ್ತಿದ್ದೀರಾ?
ಇಲ್ಲ ಸರ್, ಎರಡೂ ಕಾಣ್ತಾ ಇಲ್ಲ, 6 ವರ್ಷ ಆಯಿತು. ಟೈಲರಿಂಗ್ ಮಾಡ್ತಿದ್ದೆ ವೃತ್ತಿಯಲ್ಲಿ.
ಓಕೆ.
ಹಲೋ.
ಹಾಂ ಹೇಳಿ ಸರ್, ಕೇಳಿಸ್ತಾ ಇದೆ, ಹೇಳಿ ರಾಜು ಅವರೇ ಹೇಳಿ.
ಟೈಲರ್ ಆಗಿದೆ, ಎರಡು ಕಣ್ಣು ಕಾಣ್ತಾ ಇಲ್ಲ ಸರ್ ವೃತ್ತಿಯಲ್ಲಿ. ಮೊದಲನೇ ಕಣ್ಣು ರೈಟ್ ಸೈಡ್ ಕಾಣ್ತಾ ಇರಲಿಲ್ಲ.
ಓಕೆ.
ಆಮೇಲೆ ಲೆಫ್ಟ್ ಸೈಡು ಅದಾಗಿ ಆಪ್ರೇಷನ್ ಮಾಡಿಸ್ದೆ ಲೋಕಲ್ನಲ್ಲಿ, ಸಕ್ಸಸ್ ಆಗಿಲ್ಲ.
ಓಕೆ.
ಅದಾಗಿ ಒಂದು ವರ್ಷಕ್ಕೆ ಲೆಫ್ಟ್ ಸೈಡು ಹೋಗ್ಬಿಡುತ್ತೆ ಸರ್. ಈಗ ಎರಡು ಕಾಣ್ತಾ ಇಲ್ಲ.
ಸ್ವಲ್ಪ ಕಾಣಿಸೋದೇ ಇಲ್ವಾ? ಮಂಜು ಮಂಜಾಗಿರುತ್ತೆ ಅಥವಾ ಹೇಗೆ?
ಇಲ್ಲ ಸರ್, ಏನು ಕಾಣಿಸಲ್ಲ. ಒಂದೊಂದು ಟೈಮು ಸೂರ್ಯನ ಕಿರಣ ನೋಡ್ತಾ ಇರ್ತೀನಿ, ಆಗ ಒಂದೊಂದು ಟೈಮ್ ಕಾಣುತ್ತೆ ಅಷ್ಟೇ ಸರ್. ಚೆಕ್ ಮಾಡಿಸೋದಕ್ಕೆ ರುಟೀನಾದಲ್ಲಿ ನರ ಲೀಕ್ ಆಗಿದೆ ಅಂತಾರೆ.
ಓಕೆ ಓಕೆ
ಅದಕ್ಕೆ ಏನಾರ ಮೆಡಿಸಿನ್ ಸಿಗುತ್ತಾ ಶೇಖರ್ ಡಾಕ್ಟರ್ ಹತ್ರ ಕೇಳಬೇಕಿತ್ತು ಸರ್.
ಓಕೆ. ತಮ್ಮ ವಯಸ್ಸೆಷ್ಟು ಸರ್? ತಮ್ಮ ಏಜ್ ಎಷ್ಟು ರಾಜು ಅವ್ರು? ತಮ್ಮ ವಯಸ್ಸೆಷ್ಟು?
ಸರ್ 39 ಇದೆ ಸರ್.
39. ಏನು ಪ್ರೊಫೆಷನಲ್, ತಮ್ಮ ವೃತ್ತಿ ಯಾವುದು?
ಟೈಲರಿಂಗ್ ಮಾಡ್ತಿದ್ದೆ sir.
Tailoring. Okay okay. Doctor ಇದ್ದಾರೆ, ಡಾಕ್ಟರ್ ಶ್ರೀನಿವಾಸ್, ಅರ್ಚನಾ, ಯಾರು ಆನ್ಸರ್ ಮಾಡ್ತಾರೆ?
ನಾನು
ಸರ್ ನಮಸ್ತೆ.
ಡಾಕ್ಟರ್ ಶ್ರೀನಿವಾಸ್ ಅವ್ರು ಮಾತಾಡ್ತಾರೆ.
ರಾಜು ಅವರೇ,
ಸರ್ ನಮಸ್ತೆ. ಹೌದು ಸರ್.
ನಿಮ್ಮ ಸಮಸ್ಯೆಯನ್ನು ಕೇಳಿಸ್ಕೊಂಡೆ.
ಹೌದು ಸರ್.
ನಿಮಗೆ ಸಕ್ಕರೆ ಕಾಯಿಲೆ ಅಥವಾ BP ಕಾಯಿಲೆ ಏನಾದರೂ ಇದೆಯಾ?
ಯಾವುದೂ ಇಲ್ಲ ಸರ್, ಎಲ್ಲ ನಾರ್ಮಲ್ ಇದೆ.
ಹೌದಾ? ಇದು ಹಾಂ, ಓಕೆ.
ಹಾಂ, ಯಾವುದೂ ಇಲ್ಲ ಸರ್.
ಇದು ಎಷ್ಟು ವರ್ಷದಿಂದ ನಿಮಗೆ ದೃಷ್ಟಿ ಕಮ್ಮಿ ಆಗಿದೆ?
ಸರ್ ರೈಟ್ ಸೈಡು ಕಣ್ಣಾಗಿ 2017ರಲ್ಲಿ ಹೋಯ್ತು ಸರ್ ರೈಟ್ ಸೈಡು.
ಹಾಂ
ಲೆಫ್ಟ್ ಸೈಡು 19ರಲ್ಲಿ ಹೋಗ್ತು ಸರ್. ರೈಟ್ ಸೈಡು ಆಪರೇಷನ್ ಮಾಡಿಸ್ದೆ ಲೋಕಲ್ನಲ್ಲಿ.
ಹಾಂ. ಏನು ಆಪ್ರೇಷನ್ ಮಾಡಿಸಿದ್ರಿ?
ಅದು
ಪೊರೆ ಆಪ್ರೇಷನ್ ಮಾಡಿಸಿದ್ರಾ, ರೆಟಿನಾ ಆಪ್ರೇಷನ್ ಮಾಡಿಸಿದ್ರಾ?
ರುಟೀನ್ ಆಪರೇಷನ್ ಮಾಡಿದ್ರು ಸರ್. ಅದು ಯಾರೋ ಕರ್ಕೊಂಡೋಗಿ ಮಾಡಿಸಿದ್ರು.
ಹಾಂ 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 ಹಾಂ
ನಾವು ಸ್ವಲ್ಪ ಟೈಲರಿಂಗ್ ಮಾಡ್ತೀವಿ ಸರ್, ಅದರಿಂದ ಹಣಕಾಸಿನಲ್ಲಿ ಸಹ ತೊಂದ್ರೆಲಿದ್ದು ಯಾರೋ ಕರ್ಕೊಂಡೋಗಿ ಮಾಡಿಸಿದ್ರು.
ಹಾಂ ಹಾಂ.
ಅದು ಸಕ್ಸಸ್ ಆಗಿಲ್ಲ ಸರ್. ಅದಾಗಿ 1.5 ವರ್ಷಕ್ಕೆ ಲೆಫ್ಟ್ ಸೈಡು ಹಂಗೆ ಆಗ್ಬಿಡ್ತದೆ ಸರ್.
ಓಕೆ
ಇದ್ದಕ್ಕಿದ್ದಂಗೆ ಬೆಳಗ್ಗೆಯಿಂದ ಕೆಲಸ ಮಾಡ್ಕೊ ಬರ್ತಾ ಇದೆ, ಈವ್ನಿಂಗ್ ಬಂದ್ರೆ ಏನು ಕಾಣಿಸ್ತಾ ಇಲ್ಲ.
ಓಕೆ. ರಾಜು ಅವರೇ, ನಿಮಗನ್ನು ಕೂಲಂಕುಷವಾಗಿ ತಪಾಸಣೆ ಮಾಡಬೇಕಾಗತ್ತೆ.
ಅದು ತೋರಿಸ್ತೆ. ಹಾಂ ಸರ್.
ತಪಾಸಣೆ ಮಾಡಿ ಕೆಲವು ಸ್ಕ್ಯಾನ್ಗಳನ್ನು ಮಾಡಿ ನೋಡಿ ನಿಮ್ಮ ತೊಂದರೆ ಎಷ್ಟಿದೆ, ನಿಮ್ಮ ದೃಷ್ಟಿ ಎಷ್ಟಿದೆ ಈಗಿನ ಪರಿಸ್ಥಿತಿಯಲ್ಲಿ ಅದನ್ನು ನೋಡಿ ನಿಮಗೆ ರೆಟಿನಾ ಸ್ಪೆಷಲಿಸ್ಟ್ ಅಂತ ಇರ್ತಾರೆ, ಅವರಿಗೆ ತೋರಿಸಿ ಅವರ ಸಲಹೆಯನ್ನು ಪಡ್ಕೊಂಡು ಮುಂದೆ ಟ್ರೀಟ್ಮೆಂಟ್ ಮಾಡ್ಕೊಳ್ಳೋದು ಒಳ್ಳೆಯದು.
ಸರ್, ಈಗ ಇಂಥ ಒಂದು ಕೇಸ್, ಯಾಕಂದರೆ ಸಹಜವಾಗೇ ಇರುತ್ತೆ ಜೀವನ ಎಲ್ಲ ಚೆನ್ನಾಗಿರುತ್ತೆ, ಸಡನ್ನಾಗಿ ಈ ಥರ ಒಂದು ಕಣ್ಣಿಗೆ ಒಂದು ಮಂಜುತನ ಆಗಿರಲಿ ಅಥವಾ ಅಂಧತ್ವವನ್ನು ಕಳ್ಕೊಳ್ಳೋದಾಗಿರಲಿ, ಇನ್ನೂ ಎರಡನೇ ಕಣ್ಣಿಗೆ ಆಲ್ಮೋಸ್ಟ್ ಅಲ್ಲಿ ಒಂದು 8 to 9 years ಒಳಗಡೆ ಎರಡೂ ಕಣ್ಣು ಕೂಡ ಅವ್ರಿಗೆ ಕಾಣಿಸ್ದೇ ಇರೋ ಥರ ಆಗುತ್ತೆ. ಏನು ಕಾರಣ ಇರ್ಬೋದು ಇದಕ್ಕೆ? ಅಥವಾ ಟ್ರೀಟ್ಮೆಂಟ್ಸೇ ಇರಲ್ವಾ ಅಥವಾ ಹೇಗೆ?
ಇದಕ್ಕೆ ಹಲವಾರು ಕಾರಣಗಳಿರುತ್ತೆ.
ಹ್ಞೂ
ಈ ವಯಸ್ಸಲ್ಲಿ ಬಂದಿದೆ ತೊಂದರೆಗಳಂದರೆ ಅದು ಡೆವಲಪ್ಮೆಂಟಲ್ ಅಥವಾ ಕಾಂಜನೈಟಲ್ ಕೂಡ ಇರಬಹುದು, ಅಥವಾ ಈ ವಯಸ್ಸಲ್ಲೂ ಕೂಡ ಬಂದಿರಬಹುದು.
ಹ್ಞೂ ಹ್ಞೂ
ಒಂದು ಅವ್ರನ್ನ ನಾವು ಏನೇನು ತೊಂದರೆಗಳಿದೆ ಅಂತ ಕೇಳಬೇಕಾಗತ್ತೆ. ಕೆಲವು ಸರಿ ಇರುಳುಗಣ್ಣು ಇರೋರಿಗೆ ನಿಧಾನವಾಗಿ ಈ ವಯಸ್ಸಲ್ಲಿ 40, 35, 40 ಆದಾಗ ದೃಷ್ಟಿ ಕ್ರಮೇಣ ಕಡಿಮೆ ಆಗಿ ಅದು ದೃಷ್ಟಿಯನ್ನು ಕಳ್ಕೊಳ್ಳೋ ಚಾನ್ಸಸ್ ತುಂಬ ಇರುತ್ತೆ.
ಹ್ಞೂ ಓಕೆ. ಹ್ಞೂ ಹ್ಞೂ
ಅದನ್ನು ನಾವು ರೆಟಿನೈಟಿಸ್ ಪಿಗ್ಮೆಂಟೋಸಾ ಅಥವಾ ಇರುಳುಗಣ್ಣು ಅಂತ ಹೇಳ್ತೀವಿ. ಅವರಿಗೆ ರಾತ್ರಿ ಹೊತ್ತು ಕಾಣಲ್ಲ, ಬೆಳಗ್ಗೆ ಹೊತ್ತು ಕಾಣ್ತಿರತ್ತೆ.
ಹೌದು
ಅಂಥವರಿಗೆ ಈಗ ಜಗತ್ತಿನಲ್ಲಿ ಅಂಥ ಒಳ್ಳೆಯ ಒಂದು ಚಿಕಿತ್ಸೆ ಇಲ್ಲ ಎಲ್ಲೂ. ಇನ್ನು ಕೆಲವು ಈಗ ತುಂಬ ದಪ್ಪದ ಕನ್ನಡಕ ಹಾಕೊಳ್ಳೋರು ಇರ್ತಾರೆ, ಸಮೀಪ ದೃಷ್ಟಿ ಇದ್ದವರು, ಹೈ ಮಯೋಪಿಯಾ ಅಂತ ಹೇಳ್ತೀವಿ.
ಹೌದು. ಹ್ಞೂ
ಅವರಿಗೆ ರೆಟಿನಾ ಒಂದು ಏನು ಅಕ್ಷಿಪಟಲ ಇರುತ್ತೆ, ಅದು ಕಳಚ್ಕೊಂಡು ಅವರಿಗೆ ದೃಷ್ಟಿದೋಷ ಆಗೋ ಚಾನ್ಸಸ್ ಇರುತ್ತೆ.
ಓಕೆ.
ಈಗ ನಮ್ಮ ರಾಜು ಅವರು ಹೇಳೋದು ನೋಡಿದ್ರೆ ನನಗೆ ಅವರಿಗೆ ರೆಟಿನಲ್ ಡಿಟ್ಯಾಚ್ಮೆಂಟ್ ಆಗಿರಬಹುದು ಅನ್ನೋಂಥ ಅನಿಸುತ್ತೆ, ಯಾಕೆಂದರೆ ರೆಟಿನಾ ಆಪ್ರೇಷನ್ ಆಗಿದೆ.
ಹ್ಞೂ ಹ್ಞೂ
ಅದು ಒಂದು. ಅದು ಇನ್ನೂ ಒಂದು ಈ ವಯಸ್ಸಲ್ಲಿ ಕೆಲವು ಸಾರಿ ವ್ಯಾಸ್ಕ್ಯುಲೈಟಿಸ್ ಅಂತ ಆಗುತ್ತೆ.
ಕರೆಕ್ಟ್.
ಅಂದರೆ ಕಣ್ಣಿನ ನರದಲ್ಲಿ ರಕ್ತಸ್ರಾವ ಆಗಿರೋದು ಅಥವಾ ಇನ್ಫ್ಲಮೇಷನ್ ಆಗಿರೋದು ಚಾನ್ಸಸ್ಸು ಕೂಡ ಇರುತ್ತೆ. ಸೊ ಅಂಥವ್ರಿಗೆ ಕೂಡ ತುಂಬ ನಾವು ರಕ್ತ ಪರೀಕ್ಷೆಗಳನ್ನು ಮಾಡಬೇಕಾಗತ್ತೆ. ಬೇರೆ ಏನಾದರೂ ಈಗ ಟ್ಯೂಬರ್ಕ್ಲೋಸಿಸ್, TB ಇದೆ,
ಇಂಥವ್ರಿಗೆ ಈ ಕೇಳಿರೋ ಪ್ರಶ್ನೆಗೆ ಇಂಥ ಪೇಷಂಟ್ಗೆ ಟ್ರೀಟ್ಮೆಂಟ್ ಇದೆಯಾ ಕಣ್ಣ?
ಇದೆ, ಖಂಡಿತವಾಗಿದೆ, ಖಂಡಿತವಾಗಿ.
ಹಾಂ, ಅಂದರೆ ಹೇಗೆ ಇದನ್ನು I transplant ಥರ ಮಾಡ್ತೀರಾ ಅಥವಾ ಹೇಗೆ?
ಇಲ್ಲ ಇಲ್ಲ, ರೆಟಿನಾ ಟ್ರಾನ್ಸ್ಪ್ಲಾಂಟ್ ಅಂತ ಎಲ್ಲ ಮಾಡೋಕ್ಕಾಗೋದಿಲ್ಲ.
ಹಾಂ, ಓಕೆ
ರೆಟಿನಾದಲ್ಲಿ ಏನು ತೊಂದರೆಗಳಿದೆ, ಎಕ್ಸಾಕ್ಟಾಗಿ ಏನಿದೆ ಅಂತ ನಾವು ತಿಳ್ಕೊಂಡ್ರೆ ಅದಕ್ಕೆ ಪ್ರಕಾರವಾಗಿ ಚಿಕಿತ್ಸೆ ಡೆಫಿನೆಟ್ಲಿ ಇದೆ.
ಓಕೆ ಓಕೆ, ಮಾತಾಡೋಣ. ಹಾಗೆ ಇನ್ನೊಂದು ಕರೆ ಇದೆ. ನಮಸ್ಕಾರ. ನಮಸ್ಕಾರ, ನಮ್ಮ ಧ್ವನಿ ಕೇಳಿಸ್ತಾ ಇದೆಯಾ
ನಮಸ್ಕಾರ ಸರ್. ಸರ್
ಸರ್? ನಮಸ್ಕಾರ, ತಮ್ಮ ಹೆಸರು, ಯಾವ ಊರಿಂದ?
ನಮಸ್ಕಾರ ಸರ್, ಚಿಂತಾಮಣಿ ವೆಂಕಟಸ್ವಾಮಿ ಅಂತ.
ವೆಂಕಟಸ್ವಾಮಿ ಅವರೇ, ಹೇಳಿ ಸರ್, ತಮ್ಮ ಆರೋಗ್ಯ ಹೇಗಿದೆ? ಚೆನ್ನಾಗಿದೆಯಾ?
ಸರ್, ಕಣ್ಣಿನಿಗೆ ಪೊರೆ ಬಂದಿದೆ ಅಂತೇಳಿ 71 ಇಯರ್ಸ್.
ಓಕೆ.
ಆಪರೇಷನ್ ಮಾಡಿಸ್ಕೊಂಡ್ರೆ ಕಾಂಟ್ಯಾಕ್ಟ್ ಲೆನ್ಸ್ ಹಾಕ್ಸ್ಬೇಕಾ ಅಥವಾ ಬರೀ ಸ್ಪೆಕ್ಸ್ ಹಾಕೊಂಡ್ರೆ ಸಾಕಾ ಅಂತ?
ಹಾಂ, ಓಕೆ ಓಕೆ, ಡಾಕ್ಟರ್ ಅರ್ಚನಾ ಅವರು ಮಾತಾಡ್ತಾರೆ, ಹೇಳಿ.
ಹಾಂ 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 ಸರಿ.
ನಮಸ್ತೆ ವೆಂಕಟಸ್ವಾಮಿ ಅವರೇ.
ನಮಸ್ತೆ ಮೇಡಮ್. ನಮಸ್ತೆ ಮೇಡಮ್.
ನಮಸ್ತೆ. ಏನು ನಿಮ್ಮ ವಯಸ್ಸೇನು?
ಕಣ್ಣಿಗೆ ಪೊರೆ ಬಂದಿದೆ, ಪೊರೆ ಸ್ಟಾರ್ಟ್ ಆಗಿದೆ ಅಂತ ಹೇಳಿದ್ದಾರೆ.
ಹೌದಾ? ಓಕೆ.
ಪೊರೆಯನ್ನ ತೆಗೆಸಿದ್ರೆ ನಾವು ಕಾಂಟ್ಯಾಕ್ಟ್ ಲೆನ್ಸ್ ಹಾಕ್ಸ್ಲೇಬೇಕಾ ಅಥವಾ ಸ್ಪೆಕ್ಸ್ ಹಾಕೊಂಡ್ರೆ ಸಾಕಾ ಅಂತ?
ಹೌದು, ಪೊರೆ ಆಪ್ರೇಷನ್ ಆದಮೇಲೆ ಕಣ್ಣೊಳಗಡೆ ಇಂಟ್ರಾಕ್ಯುಲರ್ ಲೆನ್ಸ್ ಅಂತ ಫಿಕ್ಸ್ ಮಾಡ್ತೀವಿ.
ಹಾಂ
ಸೊ ಪೊರೆ ಆಪ್ರೇಷನ್ನಲ್ಲಿ ಪೊರೆ ತೆಗೆದು ಕಣ್ಣೊಳಗಡೆ ಲೆನ್ಸ್ ಇಡಬೇಕು.
ಹಾಂ ಹಾಂ ಹಾಂ
ಆವಾಗಲೇ ನಿಮಗೆ ಅದರದ್ದು ಫುಲ್ ಬೆನಿಫಿಟ್ ಅಥವಾ ದೃಷ್ಟಿ ಇಂಪ್ರೂವ್ಮೆಂಟ್ ಬರೋದು.
ಹಾಂ ಹಾಂ ಸ್ಪೆಕ್ಸ್ ಹಾಕೊಂಡ್ರೆ ಆಗಲ್ಲ ಮೇಡಮ್?
ಲೆನ್ಸ್ ಇಡಲೇಬೇಕು. ಅದಾದ ನಂತರ ಕೆಲವೊಂದು ನಿಮಗೆ ಓದೋಕ್ಕಾಗಲಿ TV ನೋಡೋಕ್ಕಾಗಲಿ ಸ್ಪೆಕ್ಸ್ ಬೇಕಾಗುತ್ತೆ.
ಹಾಂ ಹಾಂ ಹಾಂ
ಅಡ್ವಾನ್ಸ್ಡ್ ಲೆನ್ಸಸ್ ಕೂಡ ಇವೆ. ಅದರಲ್ಲಿ ನೀವು ಲೆನ್ಸ್ ಗ್ಲಾಸಸ್ ಇಲ್ಲದೇನೂ ನಿಮ್ಮದು ತುಂಬ ಚಟುವಟಿಕೆ ಮಾಡುವಂಥ ಲೆನ್ಸಸ್ಸು ಇದೆ. ಅದರಲ್ಲಿ ಗ್ಲಾಸಸ್ ಹಾಕೋ ಚಾನ್ಸಸ್ಸು ಸ್ವಲ್ಪ ಕಡಿಮೆ ಇರುತ್ತೆ.
ಹಾಂ.
ಸೊ ಆ ಥರ ಅಡ್ವಾನ್ಸ್ಡ್ ಲೆನ್ಸಸ್ ಕೂಡ ಇದೆ. ಬಟ್ ಕ್ಯಾಟ್ರಾಕ್ಟ್ ಆಪ್ರೇಷನ್ ಆದಮೇಲೆ ಕಣ್ಣು ಒಳಗಡೆ ಇಂಟ್ರಾಕ್ಯುಲರ್ ಲೆನ್ಸ್ ಇಡಲೇಬೇಕು.
Okay, thank you sir ಕರೆ ಮಾಡೋದಕ್ಕೆ. ಹಾಗೆ ನೆಕ್ಸ್ಟ್ ಇನ್ನೊಂದು ಕರೆ ಇದೆ. ನಮಸ್ಕಾರ,
ಹಲೋ ಸರ್, ಮೈಸೂರಿಂದ.
ತಮ್ಮ ಹೆಸರು ಮೇಡಮ್?
ನಮ್ಮ ಹೆಸರು ಸೀಮಾ ಅಂತ.
ಸೀಮಾ. ಓಕೆ, ಏನು ಪ್ರಶ್ನೆ ಕೇಳಿ.
ಸರ್, ನಮ್ದು 12 ವರ್ಷದ ಪಾಪು ಇದೆ.
ಹ್ಞೂ
ಅವ್ರಿಗೆ ಸ್ವಲ್ಪ ದೂರದೃಷ್ಟಿ ದೋಷ.
ಓಕೆ
ಸ್ಕೂಲಲ್ಲಿ ಬೋರ್ಡ್ ಎಲ್ಲ ಕಾಣಿಸಲ್ಲ. ಒಂದ್ 1 ಮೀಟರ್ ದೂರ ಡಿಸ್ಟೆನ್ಸ್ ಇದ್ರೂ ಅವ್ರಿಗೆ ಸ್ವಲ್ಪ ಬ್ಲರ್ ಬ್ಲರ್ ಆಗಿ ಕಾಣಿಸುತ್ತೆ.
ಓಕೆ, 12 ವರ್ಷನಾ?
ಹೌದು.
ಓಕೆ ಓಕೆ, ಡಾಕ್ಟರ್ ಶ್ರೀನಿವಾಸ್ ಅವ್ರು ಮಾತಾಡ್ತಾರೆ, ಕೇಳಿಸ್ಕೊಳ್ಳಿ.
ನಮಸ್ಕಾರಮ್ಮ.
ನಮಸ್ಕಾರ ಸರ್.
ಓಕೆ, ನೋಡಿ, 12 ವರ್ಷದ ಮಗುವಿಗೆ ಈ ದೃಷ್ಟಿದೋಷ ಬರೋದು ಈಗಿನ ಕಾಲದಲ್ಲಿ ಸ್ವಲ್ಪ ಕಾಮನ್ ಆಗಿ ಕಾಣಿಸ್ತಾ ಇದೆ.
ಹಾಂ
ಇದಕ್ಕೆ ಕಾರಣಗಳು ಈಗ ಒಂದು 5 ನಿಮಿಷ ಮುಂಚೆ ನಾವು ಹೇಳಿದ್ವಿ. ಮೊದಲು ನೀವು ಏನು ಮಾಡಬೇಕು ಅಂದರೆ, ಹತ್ತಿರದಲ್ಲಿರೋ ಅಥವಾ ಯಾರು ನಿಮಗೆ ಎಲ್ಲಿಗೆ ಆಗುತ್ತೋ ಅಲ್ಲಿ ಹೋಗಿ ಕಣ್ಣಿನ ಡಾಕ್ಟ್ರ್ ಹತ್ರನ ಹೋಗಿ ತಪಾಸಣೆ ಮಾಡಿಸ್ಬೇಕು.
ಹಾಂ ಸರ್, ತೋರಿಸಿದೀವಿ, ಸ್ಪೆಕ್ಸ್ ಕೊಟ್ಟಿದ್ದಾರೆ. ಬಟ್ ಅವ್ರಿಗೆ ಸ್ಪೆಕ್ಸ್ ಜಾಸ್ತಿ ಯೂಸ್ ಮಾಡಬೇಡ ಅಂತಾನೆ ಹೇಳಿದ್ರು, ಅವಳು ಆಗೋದೇ ಇಲ್ಲ.
ಹಾಂ, ಇಲ್ಲ, ಕನ್ನಡಕ ಹಾಕ್ಕೋಬೇಕಾಗತ್ತಮ್ಮ. ಕನ್ನಡಕ ಹಾಕ್ಕೊಂಡ್ರೇ ಅವರಿಗೆ ದೂರದೃಷ್ಟಿ ಚೆನ್ನಾಗಿ ಕಾಣೋ ಸಾಧ್ಯತೆಗಳಿರುತ್ತೆ.
ಹ್ಮ್.
ಕನ್ನಡಕ ಹಾಕ್ಕೊಳ್ಳಿಲ್ಲ ಅಂದರೆ ಆ ಕಣ್ಣಿನ ದೃಷ್ಟಿ ಇನ್ನೂ ಕಡಿಮೆ ಆಗ್ತಾ ಹೋಗುತ್ತೆ. ಆಮೇಲೆ ಇನ್ನೊಂದು ಸಲಹೆ ನಿಮಗೆ ಏನಂತಂದರೆ, ಮಕ್ಕಳಿಗೆ ಮೊಬೈಲು ಅದೆಲ್ಲ ಜಾಸ್ತಿ ಕೊಡಬೇಡಿ. ಮಕ್ಕಳನ್ನು ಹೊರಗಿನ ಒಂದು ಏನು ಆಟ ಆಡೋದು ಅದು ಎಲ್ಲ ಮಾಡೋದನ್ನು ಹೇಳ್ಕೊಡಿ. ಈ ಮೊಬೈಲ್ ಜಾಸ್ತಿ ಯೂಸ್ ಮಾಡೋದ್ರಿಂದ ಏನಾಗುತ್ತೆ, ಈಗ ಇರೋ ನಂಬರು ಕೂಡ ಅವರಿಗೆ ಜಾಸ್ತಿ ಆಗ್ತಾ ಹೋಗುತ್ತೆ. ಮಕ್ಕಳಲ್ಲಿ ಬೆಳವಣಿಗೆ ಆಗ್ತಿದ್ದಂಗೆ ಈಗ ಏನು ಮೈನಸ್ ನಂಬರ್ ಅಂತ ಹೇಳಿದ್ರಿ, ಅದು ಹೆಚ್ಚಾಗುವ ಚಾನ್ಸಸ್ಸು ತುಂಬ ಜಾಸ್ತಿ ಇರುತ್ತೆ. ಹಾಗಾಗಿ ಕನ್ನಡಕ ಹಾಕ್ಕೊಂಡ್ಲೇಬೇಕು. ಹಾಕ್ಕೊಂಡ್ರೆ ಅವರಿಗೆ ಚೆನ್ನಾಗಿ ಕಾಣಿಸುತ್ತೆ, ಅವರು ವಿದ್ಯಾಭ್ಯಾಸನೂ ಚೆನ್ನಾಗಿ ಮಾಡ್ತಾರೆ.
ವಿಶೇಷವಾಗಿ ನಾವು ಕ್ಯಾಟ್ರಾಕ್ಟ್ ಬಗ್ಗೆ ಮಾತನಾಡ್ತಾ ಇದ್ವಿ. ಕ್ಯಾಟ್ರಾಕ್ಟ್ ಇಶ್ಯೂಸ್ ಆಗೋದಾಗಲಿ ಅಥವಾ ಅದಕ್ಕೆ ಟ್ರೀಟ್ಮೆಂಟ್ಗಳಾಗ ಆಗೋದಾಗಲಿ ಈ ಟೆಕ್ನಾಲಜಿ ಹೇಗೆ ಸಪೋರ್ಟ್ ಮಾಡುತ್ತೆ ಅಂತ?
ಈಗ ಪೊರೆ ಬರೋದು ಸಹಜ, ವಯಸ್ಸಾದವರಿಗೆ ಬರ್ಬೋದು, ಕೆಲವು ಮಕ್ಕಳಿಗೂ ಕೂಡ ಬರ್ಬೋದು, ಕಾಂಜನೈಟಲ್ ಅಂತ ಹೇಳ್ತೀವಿ.
ಹ್ಞೂ ಮಕ್ಕಳಿಗೆ ಏನು ರೀಸನ್ ಅಂತ ಬರ್ಬೋದು?
ಅದು ಡೆವಲಪ್ಮೆಂಟ್, ತಾಯಿಯ ಗರ್ಭಕೋಶದಲ್ಲಿದ್ದಾಗ ಯಾವುದಾದ್ರೂ ಇನ್ಫೆಕ್ಷನ್ ಆದಾಗ ಅಥವಾ ಯಾವುದೋ ಫೀವರ್ ಬರೋದಾಗಲಿ, ಕೆಲವು ಇನ್ಫೆಕ್ಷನ್ಸ್ ಇದೆ, ಟಾರ್ಚ್ ಇನ್ಫೆಕ್ಷನ್ಸ್ ಅಂತ ಹೇಳ್ತೀವಿ,
ಹ್ಞೂ ಓಕೆ.
ಟಾಕ್ಸೋಪ್ಲಾಸ್ಮಾ, ರೂಬೆಲ್ಲ ಎಲ್ಲ ಆ ಥರ ಒಂದು ಇನ್ಫೆಕ್ಷನ್ ಆದಾಗ ಮಕ್ಕಳಲ್ಲೂ ಕೂಡ ಬರೋ ಚಾನ್ಸಸ್ ಇರುತ್ತೆ.
ಹ್ಞೂ
ಈಗ ಏನಂದರೆ ನಮ್ಮ ಅಡ್ವಾನ್ಸ್ಮೆಂಟ್ಸು ಕ್ಯಾಟ್ರಾಕ್ಟ್ ಆಪ್ರೇಷನ್ ಬಗ್ಗೆ ತುಂಬ ಮುಂದುವರೆದಿದೆ.
ಹ್ಞೂ
ಈಗ ನಾವು ಮೊದಲೆಲ್ಲ ಹಳೆಯ ಕಾಲದಲ್ಲಿ ಏನು ಮಾಡ್ತಿದ್ರು, ಆಪ್ರೇಷನ್ ಮಾಡ್ತಿದ್ವಿ, ಎಷ್ಟು 6 ಅಥವಾ 7 ಮಿಲಿಮೀಟರನ್ನು ನಾವು ಕೊಯ್ದು 5 ರಿಂದ 10 ಹೊಲಿಗೆಗಳನ್ನು ಹಾಕಿ ಮಾಡ್ತಿದ್ರು ಅವಾಗ.
ಹ್ಞೂ ಓಕೆ.
ಈಗ ಯಾವಾಗ 20, 25, 30 ವರ್ಷದ ಕೆಳಗೆ.
ಹಿಂದೆ. ಹ್ಞೂ
ಈಗ the phaco emulsification ಅಂತ ಒಂದು ಅಡ್ವಾನ್ಸ್ಮೆಂಟ್ ಆಗಿರೋದ್ರಿಂದ ನಾವು ಕಣ್ಣಿಗೆ ಓಪನ್ ಕೀ ಹೋಲ್ ಸರ್ಜರಿ ಥರ ಮೈಕ್ರೋ ಇನ್ಸಿಷನ್ ಕ್ಯಾಟ್ರಾಕ್ಟ್ ಸರ್ಜರಿ ಅಂತ ಹೇಳ್ತೀವಿ.
ಓಕೆ. ಹ್ಞೂ ಹ್ಞೂ
ಇದರಲ್ಲಿ 1.8 ಇಂದ 2.5-3 ಮಿಲಿಮೀಟರ್ ಒಳಗೆ ಇನ್ಸಿಷನ್ ಹಾಕ್ತೀವಿ.
ಹ್ಞೂ ಹ್ಞೂ ಹ್ಞೂ
ಇದನ್ನು ಹಾಕಿದ್ರೋದ್ರಿಂದ, ಕಟ್ ಮಾಡೋದ್ರಿಂದ ಇದಕ್ಕೆ ನಾವು ಹೊಲಿಗೆ ಹಾಕೋ ಅವಶ್ಯಕತೆ ಇಲ್ಲ. ಇದು ಸೆಲ್ಫ್ ಸೀಲಿಂಗ್ ವುಂಡ್ಸ್ ಅಂತ ಹೇಳ್ತೀವಿ.
ಹ್ಞೂ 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 ಹ್ಞೂ.
ಆಮೇಲೆ ಈ ಥರ ಮಾಡೋದ್ರಿಂದ ಬಹು ಬೇಗ ರಿಕವರಿ ಆಗುತ್ತೆ.
ಹಾಗೆ ಇದರ ಜೊತೆಗೆ ಏನಂತಾರೆ, ಇತ್ತೀಚಿನ ದಿನಗಳಲ್ಲಿ ನಾವು ನೋಡ್ತಾ ಇದ್ರೆ ಮನುಷ್ಯನಿಗೆ ಡಯಾಬಿಟೀಸ್ ಅನ್ನೋದು ಕಾಮನ್ ಆಗಿಬಿಟ್ಟು ಪ್ರತಿಯೊಬ್ಬರ ಮನೇಲಿ ಸಹಿತ ಒಬ್ಬ ಡಯಾಬಿಟಿಕ್ ಪೇಷಂಟ್ಸ್ ಇದ್ದೇ ಇರ್ತಾರೆ. ಡಯಾಬಿಟಿಕ್ ಬಂತು ಅಂತಂದರೆ ಕಣ್ಣಿನ ಸಮಸ್ಯೆ ಆಗುತ್ತೆ, ಈ ಥರ ಎಫೆಕ್ಟ್ಸ್ಗಳು ಡಯಾಬಿಟೀಸಿಂದ ಕಣ್ಣಿಗೆ ಆಗುತ್ತೆ ಅಂತ ಹೇಳ್ತಾರೆ. ಇದು ಹೇಗೆ ಸಾಧ್ಯ? ಒಂದು ಇದರಲ್ಲಿ ಏನಾದರೂ ರೆಟಿನಾಗೂ ಕನೆಕ್ಟ್ ಆಗೋ ಥರ ಇರುತ್ತಾ, ಅಥವಾ ಗ್ಲುಕೋಮಾಗೂ ಎಫೆಕ್ಟ್ ಆಗೋ ಥರ ಇರುತ್ತಾ, ಅಥವಾ ಹೇಗಿದೆ, ಏನು ಡೀಟೇಲ್ಸ್?
ಡಯಾಬಿಟಿಸ್ ನೀವು ಹೇಳ್ದಂಗೆ ತುಂಬ ಕಾಮನ್ ಲೈಫ್ ಸ್ಟೈಲ್ ಪ್ರಾಬ್ಲಮ್ ಇವಾಗ.
ಹ್ಞೂ
ಡಯಾಬಿಟಿಸ್ ಕಣ್ಣಲ್ಲಿ ಹೇಗೆ ಅಫೆಕ್ಟ್ ಆಗುತ್ತೆ ಅಂದರೆ ರೆಟಿನಾ, ಡಯಾಬಿಟಿಕ್ ರೆಟಿನೋಪತಿ ಅಂತ ಹೇಳ್ತೀವಿ.
ಹ್ಞೂ ಓಕೆ.
ರೆಟಿನಾ ಅಂದರೆ ಕಣ್ಣಿಂದು ಒಳಭಾಗ, inner most layer of the eye.
ಹ್ಞೂ
ಅದರಲ್ಲಿ ರಕ್ತನಾಳ, ಕಣ್ಣಿನ ನರ, ನರ್ವ್ಸು ಇದೆಲ್ಲ ಇರುತ್ತೆ.
ಓಕೆ.
ಸೊ ಅನ್ಕಂಟ್ರೋಲ್ಡ್ ಡಯಾಬಿಟಿಸಲ್ಲಿ ಏನಾಗುತ್ತೆ ಅಂದರೆ ಈ ರಕ್ತನಾಳ ಏನಿರುತ್ತೆ ಅದೆಲ್ಲ ಲೀಕ್ ಆಗೋಕ್ಕೆ ಶುರು ಆಗುತ್ತೆ.
ಹ್ಞೂ ಓಕೆ.
ಅದರಿಂದ ಫ್ಲೂಯಿಡು, ಫ್ಯಾಟ್ಸು, ಬ್ಲಡ್ ಇದೆಲ್ಲ ಲೀಕ್ ಆಗೋಕ್ಕೆ ಶುರು ಆಗುತ್ತೆ.
ಹ್ಞೂ ಹ್ಞೂ
ಇದು ಇರಿವರ್ಸಿಬಲ್ ಡ್ಯಾಮೇಜ್. ಒಂದು ಸಲ ರೆಟಿನಾ ಎಫೆಕ್ಟ್ ಆಯಿತು ಡಯಾಬಿಟಿಕ್ ರೆಟಿನೋಪತಿಯಿಂದ ಆ್ಯಂಡ್ ಅದರಿಂದ ದೃಷ್ಟಿ ಹೋಯಿತು ಅಂತ ಹೇಳಿದ್ರೆ ಅದನ್ನು ಮತ್ತೆ ನಾವು ವಾಪಸ್ಸು ನಾರ್ಮಲ್ ಮಾಡೋಕ್ಕಾಗಲ್ಲ.
ಹ್ಞೂ ಹ್ಞೂ ಹ್ಞೂ
ಸೊ ಎಷ್ಟು ಬೇಗ ಅದನ್ನು ನಾವು ಕಂಡು ಹಿಡಿದು ಟ್ರೀಟ್ ಮಾಡ್ತೀವೋ ದೃಷ್ಟಿನ ಉಳಿಸ್ಕೋಬೋದು.
ಓಕೆ.
ಸೊ ಡಯಾಬಿಟಿಕ್ ರೆಟಿನೋಪತಿ ಟ್ರೀಟ್ಮೆಂಟಲ್ಲೂ ತುಂಬ ಅಡ್ವಾನ್ಸ್ಡ್ ಆಪ್ಷನ್ಸ್ ಬಂದಿದೆ. ಅಂದರೆ ಡಯಾಗ್ನೋಸಿಸಲ್ಲೇ ಸ್ಕ್ಯಾನ್ಸು ಇಂಥದ್ದೆಲ್ಲ ತುಂಬ ಅಡ್ವಾನ್ಸ್ಡ್ ಪ್ರೊಸೀಜರ್ಸ್ ಬಂದಿದೆ.
ಹ್ಞೂ
ಅಂದರೆ ಫಸ್ಟು ಡಯಾಗ್ನೋಸ್ ಮಾಡಿ ಆಮೇಲೆ ಟ್ರೀಟ್ಮೆಂಟ್ ಆಪ್ಷನ್ಸಲ್ಲೂ ಕೂಡ ಇಂಜೆಕ್ಷನ್ಸ್ ಆಗಲಿ, ಲೇಸರ್ಸ್ ಆಗಲಿ, ರೆಟಿನಲ್ ಸರ್ಜರೀಸ್ ಆಗಲಿ, ಇದೆಲ್ಲ ತುಂಬ ಅಡ್ವಾನ್ಸ್ಡ್ ಆಗಿದೆ ಇವಾಗ.
ಓಕೆ
ಸೊ ಅದರಿಂದ ನಾವು ದೃಷ್ಟಿನ ಉಳಿಸ್ಕೋಬೋದು.
ಓಕೆ ಓಕೆ. ಅಂದರೆ ಮುಖ್ಯವಾಗಿ ಇದರಲ್ಲಿ ಏನಂತಾರೆ, ಗ್ಲುಕೋಮಾ ಅಂತ ಒಂದು ಸಮಸ್ಯೆಯಿಂದ ಕಣ್ಣಿನ ಅಂಧತ್ವ ಬಂದ್ಬಿಡುತ್ತೆ ಅಂತ ಹೇಳಿ, ಏನದು ಗ್ಲುಕೋಮಾ ಬಗ್ಗೆ ಡೀಟೇಲ್ಸ್?
ಹೌದು, ಗ್ಲೊಕೋಮಾ ಅಂದರೆ ಕಣ್ಣಿನ ಪ್ರೆಷರ್ ಸಂಬಂಧಪಟ್ಟಿದ್ದ ಪ್ರಾಬ್ಲಮ್.
ಹ್ಞೂ
ಹೇಗೆ ಮೈಯಲ್ಲಿ BP ಅಥವಾ ಬ್ಲಡ್ ಪ್ರೆಷರ್ ಅಂತ ಹೇಳ್ತೀವೋ, ಕಣ್ಣಲ್ಲೂ ಕಣ್ಣಿನ ಪ್ರೆಷರ್ ಅಂತ ಇರುತ್ತೆ, ಕಣ್ಣಿನ ಒತ್ತಡ ಅಂತ ಇರುತ್ತೆ.
ಹ್ಞೂ ಓಕೆ.
ಕಣ್ಣಿನ ಪ್ರೆಷರ್ ತುಂಬ ಜಾಸ್ತಿಯಾಗಿ ಅಥವಾ ತುಂಬ ಫ್ಲಕ್ಚುಯೇಟ್ ಆದಾಗ ಏನಾಗುತ್ತೆ, ಕಣ್ಣಿಂದ ನರ, ಆಪ್ಟಿಕ್ ನರ್ವ್ ಅಂತ ಹೇಳ್ತೀವಿ, ಕಣ್ಣಿಗೂ ಮೆದುಳಿಗೂ ಹೋಗುವಂಥ ನರ, ಅದ್ರ ಮೇಲೆ ಒತ್ತಡ ಬಿದ್ದಾಗ ಅದು ಡ್ಯಾಮೇಜ್ ಆಗುತ್ತೆ.
ಹ್ಞೂ ಹ್ಞೂ
ಸೊ ಗ್ಲೊಕೋಮಾಯಿಂದ ಆಗೋ ಡ್ಯಾಮೇಜು ಪರ್ಮನೆಂಟ್ ಡ್ಯಾಮೇಜ್.
ಓಕೆ.
ಗ್ಲೊಕೋಮಾಯಿಂದ ಆಗೋ ಡ್ಯಾಮೇಜ್ ಮತ್ತು ದೃಷ್ಟಿ ಹೋದರೆ ಅದು ಪರ್ಮನೆಂಟ್.
ಹ್ಞೂ ಹ್ಞೂ
ಗ್ಲೊಕೋಮಾದಲ್ಲಿ ಏನು ಅಂತ ಹೇಳಿದ್ರೆ ಪೇಷಂಟ್ ಏನೂ ಸಿಮ್ಟಮ್ಸ್ ಇರಲ್ಲ, ಗ್ಲೊಕೋಮಾ ಇದೆ ಅವ್ರಿಗೆ ಅಂತಲೇ ಗೊತ್ತಿರಲ್ಲ.
ಓಕೆ. ಹ್ಞೂ ಹ್ಞೂ
ಪರೀಕ್ಷೆಗೆ ಹೋದಾಗ ಡಾಕ್ಟರ್ ನೋಡಿ ಚೆಕ್ ಮಾಡಿ ನಿಮ್ಗೆ ಗ್ಲೊಕೋಮಾ ಇರಬಹುದು ಅಂತ ಟೆಸ್ಟ್ ಮಾಡಿ ನೋಡಿದಾಗ ಗೊತ್ತಾಗುತ್ತೆ ಗ್ಲೊಕೋಮಾ ಇದೆ ಇವರಿಗೆ ಅಂತ.
ಹ್ಞೂ ಹ್ಞೂ
ಸೊ ಅದಕ್ಕೆ ಒಂಥರ ಸೈಲೆಂಟ್ ಕಿಲ್ಲರ್ ಅಂತ ಹೇಳ್ತೀವಿ ನಾವು, ಗೊತ್ತಾಯ್ತಲ್ಲ?
ಓಕೆ. ಹ್ಞೂ ಹ್ಞೂ
ಸೊ ಅದಕ್ಕೆ ಪರೀಕ್ಷೆ ಮಾಡಿಸೋದು ತುಂಬ ಇಂಪಾರ್ಟೆಂಟ್.
ಹ್ಞೂ ಹ್ಞೂ
ಎಸ್ಪೆಷಲಿ ಫ್ಯಾಮ್ಲಿಲಿ ಯಾರಿಗಾದ್ರು ಗ್ಲೊಕೋಮಾ ಇದೆ ಅಂತಂದರೆ ಎಲ್ಲ family members, blood relatives check ಮಾಡಿಸ್ಬೇಕು.
ಹ್ಞೂ ಹ್ಞೂ
ಯಾಕಂದರೆ ಹೆರಿಡಿಟ್ರಿ ಆಗಿ ಬರುವಂಥ ಪ್ರಾಬ್ಲಮ್ ಕೂಡ ಅದು.
ಓಕೆ, ಚಾನ್ಸಸ್ ಸರ್.
ಹೌದು,
ಓಕೆ ಓಕೆ, ಮಾತಾಡೋಣ. ಹಾಗೆ ಒಂದು ಕರೆ ಇದೆ. ಹಲೋ, ಕೇಳಿಸ್ತಾ ಇದೆಯಾ?
ಸರ್ ನಮಸ್ತೆ.
ನಮಸ್ತೆ ಸರ್, ತಮ್ಮ ಹೆಸರು, ಯಾವೂರಿಂದ?
ಸರ್, ನಾವು ಹಾಸನದಿಂದ ಮಂಜು ನಾಯಕ್ ಅಂತ.
ಹೇಳಿ ಸರ್, ತಮ್ಮ ಪ್ರಶ್ನೆ ಕೇಳಿ ಏನಂತ.
ಸರ್, ನನಗೆ 5 ವರ್ಷದಿಂದ ಡಯಾಬಿಟಿಕ್ ಇದೆ.
ಹಾಂ.
ಬಟ್ ನಾನು ಟ್ರೀಟ್ಮೆಂಟ್ ತಗೊಳ್ತಿದ್ದೆ.
ಓಕೆ.
ಮಧ್ಯೆ ನಾನು ಸ್ವಲ್ಪ ಗ್ಯಾಪ್ ಮಾಡಿದೆ, ಟ್ಯಾಬ್ಲೆಟ್ಸ್ ಎಲ್ಲ ಬಿಟ್ಟಿದ್ದೆ, ವಾಕಿಂಗು ಊಟದಲ್ಲೆಲ್ಲ ಇದು ಮಾಡಿಕೊಂಡೆ.
ಹ್ಞೂ
ಮತ್ತೆ ಸ್ವಲ್ಪ ಡಯಾಬಿಟಿಕ್ ಜಾಸ್ತಿ ಆಯಿತು ಅಂತ ಮತ್ತೆ ಡಾಕ್ಟರ್ ಹತ್ರ ಹೋದಾಗ ಅವರು ಟ್ಯಾಬ್ಲೆಟ್ಸ್ ಕೊಟ್ಟರು. ಟ್ಯಾಬ್ಲೆಟ್ಸ್ನ ನಾನು ತಗೊಳ್ತಾ ಇದ್ದೀನಿ.
ಹ್ಞೂ
ಈಗ 160 180 ಡಯಾಬಿಟಿಕ್ ಅಲ್ಲಿ ಇದ್ದೀನಿ ಸರ್ ನಾನು. ಈಗ ನನಗೆ ಜಸ್ಟ್ ಈಗ ಮಂಡೆ ಸರ್, ಮಂಡೆಯಿಂದ ನನಗೆ ಎಡಗಣ್ಣು ಸ್ವಲ್ಪ ಕಾಣ್ತಾ ಇಲ್ಲ ಸರ್. ಬಲಗಣ್ಣು ಚೆನ್ನಾಗಿದೆ, ಎಡಗಣ್ಣು ಕಾಣ್ತಾ ಇಲ್ಲ.
ಓಕೆ.
ನಾನು ಹಾಸ್ಪಿಟ್ಲಿಗೆ ಹೋಗಿದ್ದೆ, ಬಟ್ ಅವರು ಸ್ಕ್ಯಾನಿಂಗ್ ಎಲ್ಲ ಮಾಡಿದ್ರು.
ಹ್ಞೂ ಹ್ಞೂ ಹ್ಞೂ
ಬಟ್ ಸ್ಕ್ಯಾನಿಂಗ್ ಅಲ್ಲಿ ಎಲ್ಲ ನಾರ್ಮಲ್ ರಿಪೋರ್ಟ್ ಬಂತು. ಬಟ್ ಎಡಗಣ್ಣು ನನಗೆ ಈಗಲೂ ಕೂಡ ನನ್ನ ಎಡಗಣ್ಣಲ್ಲಿ ಸ್ವಲ್ಪ ನೋಡಕ್ ಆಗ್ತಿಲ್ಲ, ಅಂದ್ರೆ ಚೆನ್ನಾಗಿ ಕಾಣಲ್ಲ, ಬ್ಲರ್ ಕಾಣುತ್ತೆ.
ಓಕೆ, ಬ್ಲರ್ ಕಾಣಿಸುತ್ತೆ.
ಬಲಗಣ್ಣು ಚೆನ್ನಾಗಿದೆ.
Okay okay, good. Okay, doctor Archana ಅವರು ಹೇಳಿ.
ನಮಸ್ತೆ ಸರ್.
ಮೇಡಮ್ ನಮಸ್ತೆ ಮೇಡಮ್.
ಅದೇ ಇವಾಗ ಶುಗರ್ಗೆ ನೀವು ಟ್ರೀಟ್ಮೆಂಟ್ ತಗೋತಿದ್ದೀರಾ? ರೆಗ್ಯುಲರಾಗಿ ತಗೋತೀರಾ ಟ್ರೀಟ್ಮೆಂಟು?
ಹೌದು ಮೇಡಮ್, ನಾನು ಟ್ಯಾಬ್ಲೆಟ್ಸ್ ತಗೊಳ್ತಾ ಇದ್ದೀನಿ ಮೇಡಮ್.
ಕಂಟ್ರೋಲಲ್ಲಿ ಇದೆಯಾ ಶುಗರು?
ಹಾಂ, ಮೊನ್ನೆ ಮಾಡಿಸಿದ್ರು ಮೇಡಮ್, 180 ಇದೆ.
ಓಕೆ. ಕನ್ನಡಕ ಅಂತ ಏನಾದರೂ ಇದು ನಂಬರ್ ಇದೆ ಅಂತ ಏನಾದರೂ ಹೇಳಿದ್ರಾ?
ಇಲ್ಲ ಮೇಡಮ್, ನಾನು ಕನ್ನಡಕ ಯೂಸೇ ಮಾಡಿಲ್ಲ. ಚೆನ್ನಾಗೇ ಇತ್ತು ನನಗೆ ಮಂಡೆವರೆಗೂ.
ಓಕೆ.
ನನಗೆ ಕಣ್ಣು ಚೆನ್ನಾಗೇ ಇತ್ತು. ನಾನು ಟೀಚರ್ ಮೇಡಮ್ ನಾನು.
ಹಾಂ ಹಾಂ.
ನನ್ನ ಕಣ್ಣು ಚೆನ್ನಾಗೇ ಇತ್ತು ಮಂಡೆವರೆಗೂ. ನಾನು ಯಾರು ಕನ್ನಡಕ ಇದುವರೆಗೂ ಯೂಸ್ ಮಾಡಿಲ್ಲ.
ಓಕೆ ಸರ್. ಒಂದು ಹೇಳಿ.
ಇದ್ದಕ್ಕಿದ್ದಾಗೆ ಸ್ಕೂಲಲ್ಲಿ ನಾನೇನೋ ಟೀಚ್ ಮಾಡ್ತಿದ್ದೆ, ಟೀಚ್ ಮಾಡಿ ಕೂತ್ಕೊಂಡು ಬರೆಯೋಣ ಅಂತ ಬರ್ದೆ.
ಹಾಂ. ಓಕೆ.
ಬಟ್ ಇದ್ದಕ್ಕಿದ್ದಾಗೆ ನನಗೆ ಎಡಗಣ್ಣು ಅಷ್ಟಾಗಿ ಚೆನ್ನಾಗಿ ಇದೇ ಆಗ್ಲಿಲ್ಲ. ಅವಾಗ ಮತ್ತೆ ಮನೆಗೆ ಬಂದೆ.
ಹಾಂ ಹಾಂ.
ಮನೆಗೆ ಬಂದು ನನ್ನ ಹೆಂಡತಿನೂ ಕೂಡ ಸ್ಟಾಫ್ ನರ್ಸು, ಅವ್ಳಿಗೆ ಹೇಳ್ಕೊಂಡೆ ಈ ಥರ ಆಯ್ತು ಕಣ್ಣು ಅಂತ.
ಓಕೆ ಓಕೆ ಓಕೆ
ಅವ್ಳು ಇಮಿಡಿಯೇಟ್ ಆಗಿ ಬನ್ನಿ ಹಾಸ್ಪಿಟ್ಲಿಗೆ ಹೋಗೋಣ ಅಂದು.
ಓಕೆ
ಮಂಗಳವಾರ ಹಾಸ್ಪಿಟ್ಲಿಗೆ ಹೋದಾಗ ಎಲ್ಲ ಟೆಸ್ಟ್ ಮಾಡಿರು.
ಓಕೆ.
ಬಟ್ ಸ್ಕ್ಯಾನಿಂಗು ECG ಎಲ್ಲ ಬರ್ಕೊಟ್ಟಿದ್ರು, ಅದನ್ನೆಲ್ಲ ನಾರ್ಮಲ್ ಬಂತು.
ಹ್ಞೂ ಹ್ಞೂ.
ಬ್ಲಡ್ ಅದೆಲ್ಲ ತಗೊಂಡ್ರು ಮೇಡಮ್, ತಗೊಂಡು ಅದಲ್ಲೆಲ್ಲ ನಾರ್ಮಲ್ ಬಂತು.
ಹಾಂ ಹಾಂ. ಓಕೆ.
ಓಕೆ. ಹಾಂ.
ಕಣ್ಣಿಂದು ರೆಟಿನಾ ಸ್ಕ್ಯಾನ್ ಅಂತ ಮಾಡಬೇಕಾಗುತ್ತೆ ಸರ್.
ಹ್ಞೂ
OCT scan ಅಂತ ಇರುತ್ತೆ. ರೆಟಿನಾ ಸ್ಕ್ಯಾನ್ ಮಾಡಿ ನರದಲ್ಲಿ ಏನಾದರೂ ಪ್ರಾಬ್ಲಮ್ ಇದೆಯಾ ಅಂತ ಫಸ್ಟು ಚೆಕ್ ಮಾಡಬೇಕು. ಕೆಲವೊಮ್ಮೆ ಬ್ಲಡ್ ಲೀಕ್ ಆಗಿರ್ಬೋದು, ರಕ್ತನಾಳ ಬ್ಲಾಕ್ ಆಗಿರ್ಬೋದು, ನೀರು ತುಂಬಿಕೊಂಡಿರ್ಬೋದು, ಇದೆಲ್ಲ ಇದೆಯಾ ಅಂತ ಫಸ್ಟ್ ಪರೀಕ್ಷೆ ಮಾಡಿ ಅದ್ರ ತಕ್ಕಂಗೆ ಟ್ರೀಟ್ಮೆಂಟ್ ತಗೋಬೇಕಾಗತ್ತೆ. ಆದಷ್ಟು ಬೇಗ ಹೋಗಿ ನೀವು ಫಸ್ಟ್ I specialist ಹತ್ರ ಹೋಗಿ ಕಣ್ಣಿನ ಪರೀಕ್ಷೆ ಮಾಡಿಸಿ, ಆಮೇಲೆ ರೆಟಿನಾ ಸ್ಪೆಷಲಿಸ್ಟ್ ನೋಡಬೇಕಾಗಬಹುದು. ನೋಡಿ ಏನು ಸಮಸ್ಯೆ ಇದೆ ಅಂತ ಚೆಕ್ ಮಾಡಿ ಟ್ರೀಟ್ಮೆಂಟ್ ಹೇಳ್ಬೋದು ನಿಮಗೆ.
ಓಕೆ.
ಬಟ್ ಡಿಲೇ ಮಾಡಬೇಡಿ ಟ್ರೀಟ್ಮೆಂಟ್.
ಇನ್ನು ಕಾರ್ಯಕ್ರಮನ ಮುಗಿಸುವಂಥ ಸಮಯ. ಕೊನೆಯದಾಗಿ ಕಣ್ಣಿನ ರಕ್ಷಣೆಯನ್ನು ಕಾಪಾಡ್ಕೊಳ್ಳೋದಾದ್ರೆ ಸಂಕ್ಷಿಪ್ತವಾಗಿ ಹೇಳೋದಾದ್ರೆ ತಾವೇನು ಹೇಳ್ಬೋದು?
ನೋಡಿ, ಅತಿಯಾದರೆ ಹಾಲು ಕೂಡ ವಿಷ ಅಂತ ಹೇಳ್ತಾರೆ.
ಹ್ಞೂ ಹ್ಞೂ
ಹಾಗಾಗಿ ಈಗಿನ ಜಗತ್ತು ಮುಂದುವರೆದಿದೆ, ನಾವು ಗ್ಯಾಡ್ಜೆಟ್ಸ್ ಯೂಸ್ ಮಾಡಬೇಕು, ಎಲ್ಲ ಮಾಡಬೇಕು.
ಹ್ಞೂ ಹ್ಞೂ
ಜೊತೆಗೆ ನಮ್ಮ ಲೈಫ್ ಸ್ಟೈಲನ್ನು ಚೇಂಜ್ ಮಾಡ್ಕೋಬೇಕು.
ಹ್ಞೂ
ಎಲ್ಲವನ್ನು ಮಿತವಾಗಿ ಯೂಸ್ ಮಾಡಿ. ನೀವು ಮೊಬೈಲ್ ಯೂಸ್ ಮಾಡ್ತೀರಾ, ಕಂಪ್ಯೂಟರ್ ಯೂಸ್ ಮಾಡ್ತೀರಾ, ಮಿತವಾಗಿ ವಿತ್ ಬ್ರೇಕ್ಗಳನ್ನು ಯೂಸ್ ಮಾಡಿ. ನಿಮ್ಮ ಫಿಸಿಕಲ್ ಆ್ಯಕ್ಟಿವಿಟಿನ ಇಟ್ಕೊಳ್ಳಿ.
ಓಕೆ.
ಪ್ರತಿದಿನ ಅರ್ಧ ಗಂಟೆ, 1 ಗಂಟೆ, ಏನು ನಿಮ್ಮ ಕೈಲಾದಷ್ಟು ಒಂದು ಚಟುವಟಿಕೆ ಮಾಡಿ. ಒಳ್ಳೆಯ ಆಹಾರ ಸೇವಿಸಿ, ನೀರನ್ನು ಚೆನ್ನಾಗಿ ಕುಡೀರಿ.
ಹ್ಞೂ
ಈ ನಿಮ್ಮ ದೇಹವನ್ನು ಚೆನ್ನಾಗಿ ಇಟ್ಕೊಂಡ್ರೆ ಕಣ್ಣು ಕೂಡ ಚೆನ್ನಾಗಿರುತ್ತೆ.
ಎಸ್.
ಆಮೇಲೆ ಪ್ರತಿ ವರ್ಷಕ್ಕೊಂದು ಸಾರಿ ಕಣ್ಣಿನ ತಪಾಸಣೆ ಮಾಡಿಸ್ಕೊಳ್ಳಿ.